ಹಾಯ್ ಆಲ್, ಎಲ್ಲರಿಗೂ ನಮಸ್ತೆ. Welcome back to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ತುಂಬ ಜನ ನನ್ನ ಕೇಳ್ತಿದ್ರು ಅಂದರೆ ಅಮ್ಮ ಮನೆ ಹೋಮ್ ಟೂರ್ ಮಾಡಿ, ಅಮ್ಮ ಮನೆ ಹೋಮ್ ಟೂರ್ ಮಾಡಿ ಅಂತ ಹೇಳಿ. ಅದಕ್ಕೋಸ್ಕರ ನಾನು ಇವತ್ತು ಅಮ್ಮ ಮನೆ ಹೋಮ್ ಟೂರ್ ಮಾಡ್ತಿದ್ದೀನಿ. ಸೊ ಮುಂಬೈಲೇ ಇರೋದು ಅಮ್ಮರು ಕೂಡ. ಅಂದರೆ ನಾವಿದ್ದೀವಲ್ಲ, ನಮ್ಮ ಮನೆಯಿಂದ ಒಂದು ನಿಮಿಷನೂ ವಾಕಿಂಗ್ ಡಿಸ್ಟೆನ್ಸ್ ಆಗಲ್ಲ, ನಮ್ಮ ಮನೆ ಹತ್ರನೇ ಇರೋದು. ಸೊ ಇವತ್ತು ಅಮ್ಮ ಮನೆಗೆ ಬಂದಿದ್ದೀನಿ, ಅಮ್ಮ ಮನೆ ಹೋಮ್ ಟೂರ್ ಮಾಡೋಣ ಅಂತ ಹೇಳಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನಮ್ಮ ಡ್ಯಾಡಿ ಅವ್ರ ಮನೆ ಮೇಲ್ಗಡೆ ಇರೋದ್ರಿಂದ ಈ ರೀತಿಯಾಗಿ ಸಿಡಿ ಇದೆ, ಏಣಿ ಏಣಿ ಇದೆ. ಸಾರಿ, ಮುಂಬೈನಲ್ಲಿ ಸಿಡಿ ಅಂತೀವಲ್ಲ, ಸೊ ಅದಕ್ಕೋಸ್ಕರ ಹಂಗೆ ಅಂತಿದ್ದೀನಿ, ಏಣಿ ಇದೆ. ಸೊ ಈ ಏಣಿಲಿ ನಾವು ಮೇಲಕ್ಕೆ ಬರಬೇಕು. ನಾನು ನಮ್ಮನೆ ತೋರಿಸಿದ್ನಲ್ಲ, ಅದು ಕೆಳಗಡೆ ಮನೆ ಇತ್ತು. ಇದು ಅಮ್ಮ ಮನೆ ಮೇಲ್ಗಡೆ ಇರೋದು. ಸೊ ಈ ರೀತಿ ಕೆಳಗಡೆಯಿಂದ ಹತ್ತಿ ಬರಬೇಕು. ಏಣಿ ತುಂಬ ಉದ್ದ ಇದೆ, ಏನಾದರೂ ಬಿದ್ದರೆ ಅಷ್ಟೇ ಕತೆ, ಕೈ ಕಾಲು ಮುರ್ಕೊಂತೀವಿ. ಹುಷಾರಾಗಿ ಹತ್ತಿ ಬರಬೇಕು. ಸೊ ಇದು ಎಂಟ್ರೆನ್ಸು. ಒಳಗೆ ಬರ್ತಿದ್ದಂಗೆ ಪಕ್ಕದಲ್ಲೇ ಇಲ್ಲಿ ಫ್ರಿಜ್ ಮಾಡಿಕೊಂಡಿದ್ದಾರೆ. ಮತ್ತು ಇದು ಸ್ವಿಚ್ ಬೋರ್ಡ್ ಮತ್ತು ಎಕ್ಸಾಸ್ಟ್ ಫ್ಯಾನು, ಇದು ದಿಮ್ಗಳು ಮತ್ತು ರಗ್ಗೆಲ್ಲ ಮಾಡಿಕೊಂಡಿದ್ದಾರೆ. ಇದು ದೇವ್ರ ಮನೆ. ದೇವ್ರ ಮನೆ ಅಂದರೆ ಹಾಗೆ ಪ್ರಾಪರಾಗಿ ದೇವ್ರ ಮನೆ ಏನಿಲ್ಲ, ನಾರ್ಮಲ್ ಶೆಲ್ಫ್ ಮೇಲೆ ದೇವ್ರ ಫೋಟೋನ ಇಟ್ಕೊಂಡು ಪೂಜೆ ಮಾಡ್ತಾರೆ. ಇನ್ನು ಇದು ಬುಕ್ಗಳೆಲ್ಲ ಮಾಡಿಕೊಳ್ಳೋದಕ್ಕೆ ಬುಕ್ ಸ್ಟ್ಯಾಂಡ್ ಇದು. ಇನ್ನು ಇಲ್ಲಿ ನಮ್ಮ ಪಾಪು ಆಟ ಸಾಮಾನೇ ತುಂಬಿದೆ. ನಮ್ಮನೇಲೂ ಆಟ ಸಾಮಾನುಗಳಿದ್ದಾವೆ, ನಮ್ಮ ಪಾಪು ನಾವು ಇಲ್ಲೂ ಇದ್ದಾವೆ. ಅವನಿಗೆ ಆಟ ಸಾಮಾನುಗಳು ಕಮ್ಮಿ ಇಲ್ಲ. ಇನ್ನು ಇದು ಟಿ ವಿ ರೀಸೆಂಟಾಗಿ ತಂದು ತಗೊಂಡಿದ್ದು. ಮುಂಚೆ ಟಿ ವಿ ಇರಲಿಲ್ಲ. ಇವಾಗ ಯಾವಾಗಲೂ ಫೋನ್ನೇ ನೋಡ್ತಿರ್ಬೇಕಲ್ಲ ಅಂತ ಹೇಳಿ ನಮ್ಮ ಡ್ಯಾಡಿ ಟಿ ವಿ ತೊಗೊಬಂದರು ರೀಸೆಂಟಾಗಿ. ಬೇಜಾರಾಗುತ್ತೆ ಫೋನ್ ನೋಡಿ ನೋಡಿ ಅಂತ. ಇನ್ನು ಇದು ಟ್ರಂಕ್ ಮಾಡಿಕೊಂಡಿದ್ದಾರೆ. ಇದು ಏನಪ್ಪ ಅಂತ ಅಂದರೆ, ಈ ಟ್ರಂಕು ನಮ್ಮ ಮಮ್ಮಿ ಮದುವೆ ಆಗಿ ಮುಂಬೈಗೆ ಬಂದ್ರಲ್ಲ ನಮ್ಮ ಡ್ಯಾಡಿ ಜೊತೆ, ಅವಾಗ ತೊಗೊಬಂದಿದ್ದಂತೆ ಊರಿಂದ. ಸೊ ಅದಕ್ಕೋಸ್ಕರ ಅದ್ರ ನೆನಪಿಗೋಸ್ಕರ ಹಾಗೆ ಈ ಟ್ರಂಕ್ ಮಾಡಿಕೊಂಡಿದ್ದಾರೆ. ಇದ್ರೊಳಗೆ ಏನಿಲ್ಲ, ಬರೀ ಪೇಪರ್ಸ್ ಮಾತ್ರ ಮಾಡಿಕೊಂಡಿದ್ದಾರೆ ಅಷ್ಟೇ. ಇನ್ನು ಇವೆಲ್ಲ ನಾನು ಇವಾಗ ತಗೊಬಂದೆ, ವಿಡಿಯೋ ಶೂಟ್ ಮಾಡ್ಬೇಕಂತ ಹೇಳಿ ತಗೊಬಂದೆ. ಇನ್ನು ಇದು ನಾರ್ಮಲ್ ಚಿಕ್ಕದೊಂದು ಕಬಡ್ ಮಾಡಿಕೊಂಡಿದ್ದಾರೆ ಬಟ್ಟೆ ಮಾಡಿಕೊಳ್ಳೋದಕ್ಕೆ. ಸೊ ಇನ್ನು ಇದು ಪಾತ್ರೆ ಸ್ಟ್ಯಾಂಡು. ಇಲ್ಲಿ ಪಾತ್ರೆಗಳು <laughs> ಸ್ವಲ್ಪನೇ ಪಾತ್ರೆ ಮಾಡಿಕೊಂಡಿರೋದು, ಜಾಸ್ತಿ ಪಾತ್ರೆಗಳೇನಿಲ್ಲ. ಎಷ್ಟು ಬೇಕೋ ಅಷ್ಟು, ಎಷ್ಟು ಅವಶ್ಯಕತೆ ಇದೆ ಅಷ್ಟು ಮಾತ್ರ ಪಾತ್ರೆ ಮಾಡಿಕೊಂಡಿದ್ದಾರೆ. ಇನ್ನು ಇದು ವಾಷಿಂಗ್ ಮಷೀನು. ಇದು ಬರೀ ವಾಶ್ ಆಗುತ್ತೆ, ಡ್ರೈನ್ ಆಗುತ್ತೆ ಅಷ್ಟೇ, ಸ್ಪಿನ್ ಆಗಲ್ಲ. ಜಾಗ ಇಲ್ದಿರೋ ಕಾರಣ ಚಿಕ್ಕದು ಮಾತ್ರ ತಗೊಂಡು ಮಾಡಿಕೊಂಡಿದ್ದು. ಇದು ಒನಿಡಾ ಕಂಪ್ನಿದು. ಇದು ಫೈ ಐದೂವರೆ ಸಾವಿರಕ್ಕೆ ಐದೂವರೆ ಸಾವಿರಕ್ಕೆ ಸಿಕ್ಕಿದ್ದು. ಇನ್ನು ಇದು ಬಚ್ಲು ಮನೆ. ಸೊ ಇಲ್ಲಿ ಇದು ಕೂಡ ಚಿಕ್ಕದೇನೆ. ಮುಂಬೈಲೆಲ್ಲ ಹಿಂಗೇನೆ ಚಿಕ್ಕ ಚಿಕ್ಕದಾಗೆ ಇರುತ್ತೆ ಎಲ್ಲಾನು ಕೂಡ. ನಮ್ಮಂದ್ರೆ ಒಂದೊಂದ್ ಕಡೆ ಬಚ್ಲು ಮನೆ ಸಪ್ರೇಟ್ ಆಗಿರುತ್ತೆ, ಒಂದೊಂದ್ ಕಡೆ ಇದೇ ರೀತಿ ಅಟ್ಯಾಚ್ ಆಗೇ ಇರುತ್ತೆ. ಆಲ್ಮೋಸ್ಟ್ ಆಲ್ ಜಾಸ್ತಿ ಈ ರೀತಿ ಅಟ್ಯಾಚ್ ಆಗೇ ಇರೋದು ನಾವಿರೋ ಕಡೆ. ಸೊ ಇದು ಕಿಚನ್. <laughs> ಇದು ಕಿಚನ್ ಕೂಡ ತುಂಬಾ ಚಿಕ್ಕದು, ಬರೀ ಪ್ಲಾಟ್ಫಾರ್ಮ್ ಮಾತ್ರ ಇರೋದು ಕಿಚನ್ ಅಲ್ಲಿ, ಸಪ್ರೇಟ್ ಆಗಿ ಏನಿಲ್ಲ. ಅದ್ರಲ್ಲೇ ಎಷ್ಟು ಬೇಕಷ್ಟು ಡಬ್ಬಗಳನ್ನ ಮಾಡಿಕೊಂಡು ಅಮ್ಮ ಅಡ್ಜಸ್ಟ್ ಮಾಡ್ಕೊಂಡಿದ್ದಾರೆ. ಇನ್ನ ಮೇಲ್ಗಡೆ ಸ್ವಲ್ಪ ಸ್ಟೋರೇಜ್ಗೋಸ್ಕರ ಒಂದು ಫ್ಲ್ಯಾಟ್ ಅಂದ್ರೆ ಮಳಿಗೆ ತರ ಇದೆ ಚಿಕ್ಕದು. ಇಲ್ಲಿ ನೀರಿನ ಟ್ಯಾಂಕಿ ಮತ್ತೆ ಬೇಡದಿರೋ ವಸ್ತುಗಳನ್ನ ಮೇಲ್ಗಡೆ ಮಡಿಕೊಂಡಿದ್ದಾರೆ.
ಸೊ ಇದಿಷ್ಟೇ. ಇದು ನಮ್ಮಮ್ಮ, ಇವರೇ ನಮ್ಮ ಮಮ್ಮಿ. ಮಾತಾಡಲ್ಲ, ವಿಡಿಯೋದಲ್ಲಿ ತೋರಿಸ್ಬೇಡ ನನ್ನ ಅಂತ ಹೇಳ್ಕೊಂಡು ಸುಮ್ಮನೆ ಕುಂತಿರೋದು. ಸೊ ಇದಿಷ್ಟೇ ಮನೆ ಇರೋದು. ತುಂಬ ಚಿಕ್ಕದು, ತುಂಬ ಕಂಜೆಸ್ಟೆಡ್ ಜಾಗ. ಒಂದು ಟೆನ್ ಬೈ ಸೆವೆನ್ ಅಥವಾ ಹಾಂ ಟೆನ್ ಬೈ ಏಯ್ಟ್ ಅಥವಾ ಟೆನ್ ಬೈ ಸೆವೆನ್ ಇರ್ಬೋದು ಅಷ್ಟೇ ಇದು. ನನಗೂ ಸರಿಗೆ ಗೊತ್ತಿಲ್ಲ. ಸೊ ಹಿಂಗೆ ಬರೀ ಒಂದು ರೌಂಡ್ ನೋಡಿದ್ರೆ ಸಾಕು, ಫುಲ್ ಮನೆನೇ ಕವರ್ ಆಗೋಗುತ್ತೆ. ನಾವಿರೋ ಕಡೆ ಹಿಂಗೆ ಇರೋದು, ನಾವಿರೋ ಕಡೆ. ಇದನ್ನ ಬಿಟ್ಟರೆ ಫ್ಲ್ಯಾಟ್ಗಳಲ್ಲಿ ಮಾತ್ರ ನಮಗೆ ಒನ್ ಬಿ ಎಚ್ ಕೆ ಸಿಗೋದು. ಫ್ಲ್ಯಾಟ್ ಬಿಟ್ಟರೆ ನಮಗೆ ಇಂದ ಈ ರೀತಿ ಚಿಕ್ಕ ಚಿಕ್ಕ ಮನೆಗಳಲ್ಲಿ ಇರ್ತೀವಿ ಅಂದರೆ ಇದೇ ರೀತಿ ತುಂಬ ಇಕ್ಕಟ್ಟು ಒಂದು ಜಾಗದಲ್ಲಿ ಸಫರ್ ಮಾಡಬೇಕಾಗುತ್ತೆ. ಸೊ ಇವರೇ ನಮ್ಮ ಮಮ್ಮಿ. ಕ್ಯಾಂಡಿ ಕ್ರಶ್ ಹಾಕೊಂಡು ಆಡ್ಕೊಂಡು ಕುಂತಿದ್ದಾರೆ. ಇವರು ಕ್ಯಾಂಡಿ ಕ್ರಶ್ ಹುಚ್ಚು. ಕ್ಯಾಂಡಿ ಕ್ರಶ್ ಯಾವಾಗಲೂ ಕ್ಯಾಂಡಿ ಕ್ರಶ್ ಆಡ್ತಿರ್ತಾರೆ. ಸ್ವಲ್ಪ ಟೈಮ್ ಸಿಕ್ಕರೆ ಸಾಕು ಕ್ಯಾಂಡಿ ಕ್ರಶ್ ಆಡ್ಕೊಂಡು ಕುತ್ಕೊಂತಾರೆ. ಸೊ ಏನಪ್ಪಾ ಅಂತ ಅಂದ್ರೆ ಇದು ಮಮ್ಮಿ ಅವ್ರದ್ದು ಸ್ವಂತ ಮನೆ ಅಲ್ಲ ಇದು, ಅವರು ಎವಿ ಡಿಪಾಸಿಟ್ಗೆ ಇದ್ದಿದ್ದು, ಅಂದ್ರೆ ಲೀಸ್ಗೆ ಹಾಕಿಸ್ಕೊಂತಾರೆ ಅಂತಲ್ಲ. ಸೊ ಲೀಸಿಗೆ ಇರೋದು ಈ ಮನೆ. ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ ಲೀಸ್ಗೆ ಹಾಕಿಸ್ಕೊಂಡಿದ್ದು ಮನೆನ. ಎಷ್ಟು ಮಮ್ಮಿ ಲೀಸ್ ಕೊಟ್ಟಿದ್ದು?
ಎರಡೂವರೆ ಲಕ್ಷ.
ಎರಡೂವರೆ ಲಕ್ಷಕ್ಕೆ ಈ ಮನೆನ ಲೀಸ್ಗೆ ಹಾಕಿಸ್ಕೊಂಡಿದ್ದಂತೆ. ಸೊ ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ ಹಾಕಿಸ್ಕೊಂಡಿದ್ದು. ಅದು ಬರೀ ಟೂ ಇಯರ್ಸ್ಗಿತ್ತು ಅಷ್ಟೇನೆ, ಅಂದರೆ ಲೀಸ್ ಅಗ್ರಿಮೆಂಟು. ಬಟ್ ಅದು ಅವ್ರಿನ್ನೂ ಅಮೌಂಟ್ ಕೊಟ್ಟಿಲ್ಲ ಅಂತ ಹೇಳಿ ಇನ್ನೂ ಇಲ್ಲಿದ್ದಾರೆ ಅಷ್ಟೇ. ಸೊ ಇವ್ರ ಸ್ವಂತ ಮನೆ, ಅಮ್ಮಂದು ಸ್ವಂತ ಮನೆ ಇರೋದು ಇಲ್ಲೇ ಪಕ್ಕದ ಗಲ್ಲಿನಲ್ಲೇ, ಅಂದ್ರೆ ಪಕ್ಕದ ಇದ್ರಲ್ಲೇ ಇರೋದು. ಇಲ್ಲಿಂದ ಒಂದ್ ಮಿನಿಟ್ ಆಗುತ್ತೆ ಅಷ್ಟೇ ಅಲ್ಗೋಗೋದಕ್ಕೂ. ಸೊ ಅಲ್ಲಿ ಆ ಮನೆ ಸ್ವಲ್ಪ ಇದಕ್ಕಿಂತ ಸ್ವಲ್ಪ ಚಿಕ್ಕದು. ಸೊ ಅದಕ್ಕೋಸ್ಕರ ಅವರು ಇಲ್ಲಿ ಎವೆ ಡಿಪಾಸಿಟ್ ಎವೆ ಡಿಪಾಸಿಟ್ಗೆ ಹಾಕಿಸ್ಕೊಂಡು ಮನೆನ ಇಲ್ಲಿ ಇದ್ದಿದ್ದವರು. ಸೊ ಅದು ಆ ಮನೆನ ಪಪ್ಪ ನಮ್ಮ ಮಮ್ಮಿ ಮದ್ವೆ ಆಗೋದ್ಕಿಂತ ಮುಂಚೆನೆ ತಗೊಂಡಿದ್ರಂತೆ. ಸೊ ಆ ಮನೆ ಎಷ್ಟಕ್ಕೆ ತಗೊಂಡಿದ್ ಮಮ್ಮಿ ಅವಾಗ ಮದುವೆಗಿಂತ ಮುಂಚೆ?
ಎಂಬತ್ತು ಸಾವಿರ.
ಸೆವೆಂಟಿ ಏಯ್ಟಿ ತೌಸಂಡ್ಗೆ ತಗೊಂಡಿದ್ರಂತೆ ಆ ಮನೆನ. ಅಂದ್ರೆ ನಮ್ಮ ಮಮ್ಮಿ ಮದ್ವೆ ಆಗೋದ್ಕಿಂತ ಮುಂಚೆನೆ. ಆ ಅದ್ ಹೆಂಗೆ ಅಂದ್ರೆ ಮದ್ವೆಗಿಂತ ಮುಂಚೆನೆ ಬೇರೆ ಕಡೆ ಬಂದು ಯಾವ್ದೋ ಗೊತ್ತಿಲ್ದಿರೋ ಸ್ಟೇಟ್ಗೆ ಮನೆ ತಗೋಬೇಕು ಅನ್ನೋದು ಧೈರ್ಯ ಮಾಡಿದ್ರಲ್ಲ ನಮ್ ಡ್ಯಾಡಿ, ಅದೇ ಗ್ರೇಟ್ ಅಂತ ನಮ್ಗೆ ಅನ್ಸುತ್ತೆ. ಯಾಕಂದ್ರೆ ಇವಾಗ ಇವಾಗಿನ ಜನ್ರೇಷನ್ ಹುಡುಗರು ಕೂಡ ಅಷ್ಟು ಯೋಚನೆ ಮಾಡಲ್ಲ. ಅಂದ್ರೆ ಮದ್ವೆಗಿಂತ ಮುಂಚೆನೆ ಯಾವ್ದೋ ನಾವ್ ಬೇರೆ ಕಡೆ ದುಡಿಯಕ್ ಹೋಗಿರ್ತೀವಿ, ಅಲ್ಲಿ ಮನೆ ತಗೊಂಡು ಅಲ್ಲಿ ಒಂದೇನೋ ಪ್ಲಾನ್ ಮಾಡ್ಕೋಬೇಕು ಅಂತ ಇವಾಗಿನ ಮಗ್ ಗಂಡ್ ಮಕ್ಳು ಅಷ್ಟು ಯೋಚನೆ ಮಾಡಲ್ಲ. ಬಟ್ ನಮ್ ಡ್ಯಾಡಿ ಅವಾಗ್ಲೇ ಅಷ್ಟು ಹೆಂಗ್ ಧೈರ್ಯ ಮಾಡಿದ್ರು ಅಂತ ನನ್ಗೆ ಅನ್ಸುತ್ತೆ. ಏನಪ್ಪಾ ಅಂತ ಅಂದ್ರೆ ಅವಾಗ ನಮ್ ಡ್ಯಾಡಿ ತುಂಬಾ ಚಿಕ್ಕವ್ರು ಇರುವಾಗ್ಲೇನೆ ಮುಂಬೈಗೆ ಬಂದ್ಬಿಟ್ಟಿದ್ರಂತೆ. ತುಂಬಾ ಚಿಕ್ಕವ್ರು ಇರುವಾಗ್ಲೇನೆ ಮುಂಬೈಗೆ ಬಂದು ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಸೊ ಆಮೇಲೆ ಅವರು ಒಂದು ಸ್ಕೂಲಲ್ಲಿ ಕೆಲಸ ಮಾಡ್ತಿದ್ರು. ಸೊ ಸ್ಕೂಲಲ್ಲಿ ಓನರ್ ಎಲ್ಲ ಗೊತ್ತಿದ್ರಿಂದ ಅವರು ತಗೋಬೇಕಂದ್ರೆ ನಾನು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ರಂತೆ. ಅದಕ್ಕೋಸ್ಕರ ನಮ್ಮ ಪಪ್ಪ ಮನೆ ತಗೊಂಡು ಆಮೇಲೆ ಅವ್ರ ಹತ್ರ ತಗೊಂಡಿದ್ದ ದುಡ್ಡನ್ನ ಕೆಲಸ ಮಾಡಿ ತೀರ್ಸಿದ್ರಂತೆ. ಸೊ ಅವಾಗ ಸೆವೆಂಟಿ ಏಯ್ಟಿ ತೌಸಂಡ್ಗೆ ತಗೊಂಡಿದ್ ಮನೆ ಇವಾಗ ಒಳ್ಳೆ ಬೆಲೆ ಬಾಳುತ್ತೆ ಅಂತಾನೆ ಹೇಳ್ಬೋದು. ಸೊ ಆ ಮನೆನ ಹೋಮ್ ಟೂರ್ ನಾನು ಮಾಡೋದಕ್ಕಾಗ್ಲಿಲ್ಲ, ಯಾಕಂದ್ರೆ ಅದು ರೆಂಟಿಗೆ ಕೊಟ್ಟಿರೋದ್ರಿಂದ ಆ ಮನೇಲಿ ಬೇರೆಯವ್ರು ಇದಾರಲ್ವಾ, ಸೊ ಅವ್ರಿಗೆ ಅನ್ಕಂಫರ್ಟಬಲ್ ಆಗುತ್ತೆ ಅಂತ ಹೇಳಿ ನಾನು ಆ ಮನೆ ಹೋಮ್ ಟೂರ್ ಮಾಡೋದಕ್ಕೆ ಹೋಗ್ಲಿಲ್ಲ. ಇಲ್ಲಿ ಅಮ್ಮ ಯಾವ ಮನೇಲಿದ್ರು ನಮ್ಮ ಡ್ಯಾಡಿ ಅವರು ಆ ಮನೆನೇ ನಾನು ಹೋಮ್ ಟೂರ್ ಮಾಡಿದ್ದೀನಿ.
ಸೊ ಇವಾಗ ನಮ್ಮ ಮಮ್ಮಿನ ಕೇಳ್ತೀನಿ ಮುಂಬೈಗೆ ಬಂದಾಗ ಅವಾಗೆಲ್ಲ ಹೆಂಗಿತ್ತಂತ ಹೇಳಿ. ಒಂದ್ ನಿಮಿಷ ಫೋನ್ ಸೈಡಿಗೆ ಇಟ್ಟು ಮಾತಾಡು. ಸೊ ಮಮ್ಮಿ, ನಿನ್ಗೆ ಮುಂಬೈಗೆ ಅವಾಗ ಮದ್ವೆ ಆಗಿ ಹೊಸ್ದಾಗ್ ನೀನ್ ಫಸ್ಟ್ ಟೈಮ್ ಬಂದಿದ್ದಲ್ವಾ? ಸೊ ಅವಾಗ ಹೆಂಗ್ ಅನ್ಸ್ತಿತ್ತು, ಇವಾಗ ಹೆಂಗ್ ಅನ್ಸುತ್ತೆ? ಅವಾಗ ಮುಂಬೈಗೂ ಇವಾಗ್ಲೂ ಮುಂಬೈಗೂ ಏನೇನ್ ಚೇಂಜಸ್ ಅನ್ಸುತ್ತೆ? ಸೊ ಅದ್ರ ಬಗ್ಗೆ ಹೇಳು.
ಆಗ ಬಂದಾಗ ಅಂದ್ರೆ ಒಂದ್ ಸ್ವಲ್ಪ ಕಷ್ಟ ಅನ್ನಿಸ್ತು. ಹಿಂದಿ ಏನು ಬತ್ ಬರ್ತಿರ್ಲಿಲ್ಲ ಮಾತಾಡಕ್ಕೆ. ಆ ಒಂದ್ ಅಂಗಡಿಗೆ ಹೋದ್ರುನುವೆ ಹೆಂಗಪ್ಪ ಕೇಳೋದು, ಹೆಂಗ್ ತಗೊಳೋದು ಏನು ಅನ್ಸೋದು. ಮತ್ತೆ ಎಲ್ಲಾರು ಹೊರಗಡೆ ಹೋದ್ರುನು ಬರೀ ಹಿಂದಿ ಜನನೇ ಇರೋರು, ಕನ್ನಡದವ್ರು ಯಾರು ಇಲ್ವಲ್ಲ ಅನ್ಸೋದು. ಯಾರು ಕನ್ನಡದವ್ರು ಸಿಕ್ಬಿಟ್ರಂತೂ ಅದು ಖುಷಿಯೋ ಖುಷಿ, ಕನ್ನಡದವ್ರು ಇವ್ರು, ಕನ್ನಡದವ್ರು ಇವ್ರು ಅನ್ಸೋದು.
ಇಲ್ಲಿ ಕನ್ನಡದವರು ಜಾಸ್ತಿ ಇದ್ರಲ್ಲ ಮುಂಚೆ?
ಇದ್ರು ಅಂದ್ರೆ ನಮ್ ಕ ನಮ್ ಕಡೆಯವ್ರು ಮಾತ್ರ ಇದ್ದಿದ್ದು, ಬೇರೆಯವ್ರು ಯಾರು ಸಿಕ್ತಿರ್ಲಿಲ್ಲ. ನಮ್ ಕಡೆಯವ್ರು ಯಾವಾಗಾರು ಸಿಕ್ಕಿದ್ರೆ ಮಾತ್ರ ಮಾತಾಡಿಸ್ತಿದ್ದಷ್ಟೇ. ಆಮೇಲೆ ಅಂಗಡಿಗೆ ಹೋದ್ರೆ ಏನಾದ್ರು ತಗೋಬೇಕು ಅಂದ್ರೆ, ಈಗ ನಮ್ಮ ಮನೆಯವ್ರು ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೊಂಟೋಗೋರು, ನಾನೇ ಮನೇಲಿ ಇರ್ತಿದ್ದೆ. ಏನಾದ್ರು ಇಲ್ಲ ತರ್ಬೇಕು ಅಂದ್ರೆ ಏನಾದ್ರು ತಗೊಂಡೋಗ್ಬೇಕಿತ್ತು. ಅದು ಹಿಂಗೆ ತೋರ್ಸ್ಬಿಟ್ಟು ಹಿಂಗ್ ತೋರ್ಸ್ಬಿಟ್ಟು ಅದನ್ನ ಇಸ್ಕೊಬರ್ಬೇಕಿತ್ತು.
ಪ್ಯಾಕೆಟ್.
ಆ ಥರ ಅನ್ಸೋದು. ಅವಾಗ ಹಿಂದಿ ಕಲ್ತ್ಮೇಲೆ ಪರವಾಗಿಲ್ಲ ಅನ್ಸುತ್ತೆ. ಎಲ್ಲರೂ ಹೊರಗಡೆ ಆರಾಮಾಗಿ ತಿರ್ಗಾಡ್ತೀವಿ, ಒಬ್ಬರೇ ಹೋಯ್ತೀವಿ, ತರಕಾರಿ ತರ್ತೀವಿ, ಬಜ ಬಜಾರ್ಗೆಲ್ಲ ಹೋದ್ರೆ ಒಬ್ಬರೇ ಹೋಗಿ ಬರ್ತೀವಿ. ಮತ್ತೆ ಈಗೇನು ಅನ್ಸಲ್ಲ. ಅವಾಗ ಹಿಂದಿ ಕಲಿಯೋವರೆಗೂ ಸ್ವಲ್ಪ ಮುಜುಗರ ಇತ್ತು. ಹಿಂದಿ ಕಲ್ತ್ಮೇಲೆ ಪರವಾಗಿಲ್ಲ, ಇರ್ಬೋದು. ಹಿಂದಿ ಕಲಿಬೇಕು, ಮುಂಬೈಲಿ ಇರ್ಬೇಕು ಅಂದ್ರೆ ಹಿಂದಿ ಬರಲೇಬೇಕು.
ಸೊ ನಮ್ಮ ಮಮ್ಮಿನೇ ಗ್ರೇಟ್ ಅಂತ ಅನ್ಸುತ್ತೆ. ಯಾಕಂತ ಅಂದ್ರೆ ನನ್ಗೆ ಹಿಂದಿ ಬಂದ್ರು ಕೂಡ ನಾನು ಹೊರ್ಗಡೆ ಎಲ್ಲ ಒಬ್ಳೆ ಹೋಗಲ್ಲ. ಇವಾಗ್ಲೂ ನನ್ನ ಹಸ್ಬೆಂಡ್ ಜೊತೆನೆ ಅಥವಾ ನಮ್ಮ ಮಮ್ಮಿ ಯಾರಾದ್ರೂ ಹೊರ್ಗಡೆ ಮಾರ್ಕೆಟ್ಗೆ ಹೋಗ್ಬೇಕು ಅಂದ್ರು ಜೊತೆನೆ ಹೋಗ್ತೀನಿ, ಒಬ್ಳೆ ಹೋಗೋದೇ ಇಲ್ಲ ಈಗ ನಾನು. ಮಮ್ಮಿ ಅವಾಗ ಹೊಸ್ದಾಗ್ ಬಂದು ಹಿಂದಿ ಕಲ್ತ್ಕೊಂಡು ಹೊರ್ಗಡೆ ಎಲ್ಲ ಹೋಗಿ, ಇವಾಗ್ಲೂ ಮಮ್ಮಿ ಒಬ್ಬೊಬ್ರೆ ಹೊರ್ಗಡೆ ಎಲ್ಲ ಹೋಗ್ತಾರೆ. ಬಟ್ ನನ್ಗೆ ಅಷ್ಟು ಧೈರ್ಯನೇ ಇಲ್ಲ ಇವಾಗ್ಲೂನು. ನನ್ನ ಹಸ್ಬೆಂಡ್ ಜೊತೆ ಅಥವಾ ನನ್ನ ಜೊತೆ ನಮ್ಮಮ್ಮ ಯಾರಾದ್ರೂ ಇದ್ರೆ ಮಾತ್ರ ನಾನು ಹೊರ್ಗಡೆ ಹೋಗೋದು. ಇನ್ನ ಅವಾಗ ಮುಂಬೈಲೆಲ್ಲ ಜಾಸ್ತಿ ಕನ್ನಡದವ್ರು ಇದ್ರು, ಅಂದ್ರೆ ನಮ್ ಕಡೆಯವರು ತುಂಬಾ ಜನ ಇದ್ರು ಇಲ್ಲಿ ನಮ್ಮ ಏರಿಯಾದಲ್ಲಿ. ಬಟ್ ಇವಾಗ ಆಮೇಲೆ ಸ್ವಲ್ಪ ಟೈಮ್ ಕಳೀತಾ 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 ತುಂಬಾ ಜನ ಖಾಲಿ ಮಾಡ್ಕೊಂಡು ಹೊಂಟೋದ್ರು. ಅದ್ರಲ್ಲೂ ಮೇನ್ ಕೋವಿಡ್ ಬಂತಲ್ಲ, ಸೊ ಕೋವಿಡ್ ಟೈಮಲ್ಲಿ ತುಂಬಾ ಜನ ಮ ಇಲ್ಲಿ ಮನೇನ ಖಾಲಿ ಮಾಡ್ಕೊಂಡು ಊರ್ ಕಡೆ ಎಲ್ಲ ಹೊರಟೋಗಿ ಸೆಟಲ್ ಆಗ್ಬಿಟ್ರು. ಇವಾಗ ಇದಾರೆ ಕನ್ನಡದವರು, ಬಟ್ ಸ್ವಲ್ಪ ಕಮ್ಮಿ, ಮೊದ್ಲು ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಮ್ಮಿ. ಆಮೇಲೆ ಆ, ಮತ್ತೆ ಊರಿಗೆ ಮ ಊರಲ್ಲಿರೋ ಮನೆಗಳಿಗೂ ಇಲ್ಲಿರೋ ಮನೆಗಳಿಗೂ ಹೆಂಗೆ ಅನ್ಸುತ್ತೆ ನಿನ್ಗೆ? ಊರ್ ಬೆಟರ್ ಅನ್ಸುತ್ತಾ? ಆಮೇಲೆ ವಾತಾವರಣ ಎಲ್ಲ ಹೆಂಗ್ ಅನ್ಸುತ್ತೆ ಇರೋದಕ್ಕೆ? ಊರ್ ಇರೋದಕ್ಕೆ ಊರ್ ಚಂದ ಅನ್ಸುತ್ತಾ, ಇಲ್ಲಿ ಚಂದ ಅನ್ಸುತ್ತಾ?
ಇರೋದಕ್ಕೆ ಊರೇ ಚಂದ ಅನ್ಸುತ್ತೆ. ಆದ್ರೆ ಏನ್ ಮಾಡೋದು, ಇಲ್ಲಿ ಇರ್ಲೇಬೇಕಲ್ಲ. ಇಲ್ಲಿ ಮಕ್ಳು ಓದಿಸ್ಬೇಕು, ಮನೆ ಮನೆ ನಿಭಾಯಿಸ್ಕೊಂಡು ಹೋಗ್ಬೇಕು, ಊರಲ್ಲೂ ಸಹ ನಾವು ನೋಡ್ಕೋಬೇಕು. ಅದಕ್ಕೋಸ್ಕರ ಮುಂಬೈಲಿ ಕಷ್ಟ ಅಂದ್ರೂ ಪರವಾಗಿಲ್ಲ, ಇರಲೇಬೇಕು. ಕಷ್ಟ ಅಂತ ಏನು ಅನ್ಸಲ್ಲ, ಇರ್ಬೋದು.
ಅಂದ್ರೆ ಮನೆ ಚಿಕ್ಕ
ಬಂದಾಗ ಒಂದ್ ಸ್ವಲ್ಪ ಚಿಕ್ಕದು ಮನೆ ಹೆಂಗಿರೋದಪ್ಪ ಅನಿಸ್ತಿತ್ತು. ಇವಾಗ ಎಲ್ಲ ಎಷ್ಟು ವರ್ಷಗಳಾದ್ವು ಬಂದು ಎಲ್ಲ ಆಸ ಅಡ್ಜಸ್ಟ್ ಆಗೈತೆ, ಇರ್ಬೋದು.
ಅಡ್ಜಸ್ಟ್ ಆಗಿ
ಏನಿಲ್ಲ, ಏನ್ ಅನ್ಸಲ್ಲ. ಇವಾಗ ಅಡ್ಜಸ್ಟ್ ಆದ್ಮೇಲೆ ಏನ್ ಬೇಜಾರಾಗಲ್ಲ. ಅಂದ್ರೆ ಊರ್ಗ್ ಹೋದ್ರೆ ಖುಷಿನೋ ಖುಷಿ, ಓ ದೊಡ್ಡ ಮನೆ ಚೆನ್ನಾಗಿ ಅಂದ್ರೆ ಏನೋ ಒಂಥರ.
ಅಲ್ಲಿ ಸುಖ ನೆಮ್ಮದಿನೇ ಚಂದ.
ಆಮೇಲೆ ಆ ಊರಲ್ಲಿ ಏನೋ ಒಂಥರ ಗಾಳಿ, ಒಂದು ವಾತಾವರಣ ಎಲ್ಲ ಚೆನ್ನಾಗಿರುತ್ತೆ. ಇಲ್ಲಿ ಮುಂಬೈಲಿ ಸಖತ್ತು ಸೆಕೆ ಜಾಸ್ತಿ, ಸಿಕ್ಕಾಪಟ್ಟೆ ಸೆಕೆ ಆಗುತ್ತೆ. ಸೆಕೆಲಂತೂ ತುಂಬ ಹಿಂಸೆ ಆಗುತ್ತೆ. ನನಗೆ ಡಯಾಬಿಟಿಸ್ ಇರೋದ್ರಿಂದ ಸೆಕೆ ಇತ್ತೀಚೆಗಂತೂ ಸೆಕೆ ಅಂದರೆ ನನಗೆ ಹಿಂಸೆ ಅನಿಸುತ್ತೆ.
ಅದು ಇದು ಸೀಟ್ ಮನೆ, ಮೇಲ್ಗಡೆ ಮನೆಗಳೆಲ್ಲ ಸೀಟ್ ಮನೆನೇ ಇರೋದು. ಸೊ ಸೀಟ್ ಮನೇಲಂತೂ ಇನ್ನೂ ಸಿಕ್ಕಾಪಟ್ಟೆ ಸೆಕೆ, ಕೇಳೋ ಹಾಗಿಲ್ಲ ಸೆಕೆನ. ಸೆಕೆಗಾಲ ಬಂತು ಅಂದ್ರೆ ಬೆವರು ಸೊರೆಗಳೆಲ್ಲ ಆಗೋದಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಸೊ ಒಂದೊಂದ್ಸಲ ಸೆಕೆಗಾಲದಲ್ಲಿ ಊರಿಗೆ ಹೊಂಟೋಗ್ಬಿಟ್ಟು ಒಂದ್ ಸ್ವಲ್ಪ ದಿನ ಇದ್ದು ಬರ್ಬೇಕಷ್ಟೇನೆ.
ಕೂಲರ್ ಎಲ್ಲ ತಂದಿಟ್ವಿ, ಆದ್ರೂ ಸಹ ಸಿಕ್ಕಾಪಟ್ಟೆ ಸೆಕೆ ಆಗುತ್ತೆ.
ಆದ್ರೂ ಸೆಕೆ. ಎ ಸಿ ಅಂತೂ ಹಾಕ್ಸಕ್ಕಾಗಲ್ಲ ಇಲ್ಲಿ, ಯಾಕಂದ್ರೆ ಸೀಟಿನ ಮನೆ ಆಗಿರೋದ್ರಿಂದ. ಆಮೇಲೆ ಕ್ಲೋಸ್ ಫುಲ್ ಕ್ಲೋಸು ಮಾಡೋಕ್ಕಾಗಲ್ಲ ಅಷ್ಟು. ಎಲ್ಲ ಎಲ್ಲಾರು ಒಂದೊಂದ್ ಕಡೆ ಕಿಟಕಿನೋ ಅಥವಾ ಎಕ್ಸಾಸ್ಟ್ ಫ್ಯಾನ್ ಕಡೆನೋ ಗಾಳಿ ಹೋಗೇ ಹೋಗುತ್ತೆ. ಸೊ ಎ ಸಿನೂ ಹಾಕ್ಸಕ್ಕಾಗಲ್ಲ, ಕೂಲರಲ್ಲೇ ಕಾಲ ನಡೆಸ್ಬೇಕು. ಅದರಲ್ಲೂ ಸೆಕೆ ಅಂದ್ರೆ ಸೆಕೆ, ಸಿಕ್ಕಾಪಟ್ಟೆ ಸೆಕೆ. ಬಟ್ ಆದ್ರೂನು ಅಂದ್ರೆ ನಮ್ ಮುಂದೆ ಲೈಫ್ ಏನೋ ಚೆನ್ನಾಗಿರ್ಬೇಕು ಅಂತ ಅಂದ್ರೆ ಕಷ್ಟ ಪಡ್ಲೇಬೇಕು ಅಂತ ಅನ್ಸುತ್ತೆ ನಮ್ಗೆ. ಅಂದ್ರೆ ನಮ್ಗೆ ಮುಂಚೆ ಎಲ್ಲ ಈ ತರ ನಾವೆಲ್ಲ ಇರ್ತೀವಿ ಅಂತಾನೆ ಅನ್ಕೊಂಡಿರ್ಲಿಲ್ಲ. ಆ ಮುಂಬೈಗೆ ನಮ್ಮಮ್ಮರೆಲ್ಲ ಈಗ ಇನ್ನೂ ಇದಾರಲ್ಲ, ಸೊ ನಾವ್ ಯಾಕೆ ಇರ್ಬಾರ್ದು, ನಾವ್ ನಮ್ ನಮ್ ಕೈಲಿ ಆಗದೆ ಇರೋಂಥದ್ದೇನಿಲ್ಲ. ಮುಂಚೆ ನಮ್ಮ ಮಮ್ಮಿಯವ್ರಿಗೆಲ್ಲ ಅಂದ್ರೆ ಬೊಂಬೈಲಿ ಇರೋದಕ್ಕೆ ಏನ್ ಕಷ್ಟ ಅನ್ಸೋದು ಬೊಂಬೈಲಿ ಅಂದ್ರೆ, ಈಗ ನಮ್ಗೆ ಇಷ್ಟೊಂದು ಫೆಸಿಲಿಟೀಸ್ ಎಲ್ಲ ಐತೆ ಮುಂಬೈಲಿ, ಆದ್ರೂ ನಮ್ಗೆ ಇಲ್ಲಿರೋಕ್ಕೆ ಹಿಂಸೆ ಅನ್ಸುತ್ತೆ. ಸೊ ನಿಮ್ಗೆ ಅವಾಗ ಇವಾಗಿರೋ ಫೆಸಿಲಿಟೀಸ್ಗಳು ಏನಿತ್ತಿಲ್ಲ ಮೊದ್ಲು ಇಲ್ಲಿ?
ಮೊದಲು ನೀರಿಗೂ ಲೈಟ್ ಇತ್ತು, ನಾನು ಬಂದಾಗ ಲೈಟ್ ಇತ್ತು.
ಲೈಟ್ ಎಲ್ಲ ಇರೋದು, ನೀರಿಂದು.
ನೀರಿಗೆ ಒಂದು ಸ್ವಲ್ಪ ಹಿಂಸೆ ಇತ್ತು. ನೀರಿಗೆ ಅದು ಪೈಪ್ ಹಾಕೊಂಡು ಹಂಡಿ ತಗೊಂಡು ತುಂಬಬೇಕಿತ್ತು. ಇವಾಗ ಅಂದರೆ ಎಲ್ಲ ಪೈಪ್ ಲೈನ್ ಮಾಡಿಸ್ತಾರೆ ಎಲ್ಲ ಅವ್ರವರು.
ಮಮ್ಮಿ ಮನೆ ಏನಪ್ಪಾ ಅಂದ್ರೆ ಸ್ವಿಚ್ ಆನ್ ಮಾಡಿದ್ರೆ ನೀರೆಲ್ಲ ಮೇಲ್ಗಡೆ ಟ್ಯಾಂಕಿಗೆ ಹಾಗೆ ತುಂಬ್ಕೊಳ್ಳುತ್ತೆ.
ಪೈಪ್ ಲೈನ್ ಟ್ಯಾಂಕ್ ಮಾಡಿಸ್ಕೊಂಡು ಪೈಪ್ ಲೈನ್ ಮಾಡಿಸ್ಕೊತಾರೆ ಸೀದಾ. ನೀರಿಗೆ ಏನು ತೊಂದರೆನೇ ಇಲ್ಲ. ಎದ್ದು ಐದು ನಿಮಿಷ ನಿಂತ್ಕೊಂಡು ಒಂದು ಒಂಚೂರು ನೀರು ತುಂಬ್ತೈತಾ ಅಂತ ನೋಡಿದರೆ ಸಾಕಷ್ಟೆ ಆಗುತ್ತೆ.
ಬೆಳಗ್ಗೆ ಎದ್ದು ತುಂಬ್ಕೋಬೇಕು.
ಆಮೇಲೆ ನೀರಿಂದೊಂದು ಹಿಂಸೆ ಇತ್ತು, ನೀರಿಂದು ಪರವಾಗಿಲ್ಲ. ಮತ್ತು ಇನ್ನೇನಪ್ಪ ಅಂದರೆ
ವಾಶ್ರೂಮ್ ವಾಶ್ರೂಮ್ ಮುಂಚೆ ದುಡ್ಡು ಕೊಟ್ಟು ಹೋಗೋದಿರ್ಲಿಲ್ಲ, ಇಲ್ಲೆಲ್ಲೇ ಹೋಗ್ಬೇಕಿತ್ತು.
ಹಾಂ, ಅದು
ಅದು ಸ್ವಲ್ಪ ಗಲೀಜಿರೋದು,
ಇಲ್ಲಿ ನಮ್ಮ ಏರಿಯಾದಲ್ಲಿರೋ ಬಾತ್ರೂಮ್ಗೆ ಹೋಗ್ಬೇಕಿತ್ತು. ಇವಾಗೆಲ್ಲ ಹೊರಗಡೆ ಎಲ್ಲ ಕ್ಲೀನಾಗಿ ಒಳ್ಳೊಳ್ಳೆ ಬಾತ್ರೂಮ್ಗಳಿದ್ದಾವೆ, ಹೋಗ್ಬೋದು.
ಅದು ದುಡ್ಡು ಕೊಟ್ಟು ಹೋಗ್ಬೇಕು
ದುಡ್ಡು ಕೊಟ್ಟು ಹೋಗ್ಬೇಕು, ಹೋಗ್ಬೋದು. ಅಂದರೆ ನಾನು ಇದೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ಒಟ್ಟಿನಲ್ಲಿ ನಾನು ಮೊದಲು ಬಾಂಬೆಯಿಂದ ಊರಿಗೆ ಹೋಗೋಕ್ಕೆ ಅಳಿವೆ. ಅಂದರೆ ಏನೋ ಒಂಥರ ನಾನು ನಮ್ಮ ಅಪ್ಪನ ಮನೆ ಏನೋ, ನಮ್ಮ ತವ್ರ ಮನೆ ಏನೋ, ಇದು ನಾನು ಹುಟ್ಟಿರೋ ಊರೇನೋ ಅನ್ಸೋದು. ಓ ಏನಾದರೂ ಮನೆ ಕಟ್ಟಬೇಕಾದ್ರೆ ನಾವು ಮನೇಲಿ ಒಂದು ಆರು ತಿಂಗಳು ಒಂದು ವರ್ಷ ಊರಿಗೆ ಹೋಗಿರ್ಬೇಕಿತ್ತು ಮನೆ ಕಟ್ಟಬೇಕಾದ್ರೆ, ಊರಲ್ಲಿ ಮನೆ ಕಟ್ಟಬೇಕಾದ್ರೆ.
ಊರಲ್ಲಿ ಮನೆ ಕಟ್ಟುವಾಗ.
ಆವಾಗ ಅಯ್ಯೋ ಇನ್ನು ಆರು ತಿಂಗಳು ನಾನು ಊರಲ್ಲಿ ಇರಬೇಕಾ, ಬೊಂಬೈ ಬಿಟ್ಟು ಹೆಂಗಿರೋದು ಅನ್ಸ ಅನ್ಸೋದು. ಎಷ್ಟೋ ಸಲ ನಾನು ಹತ್ಕೊಂಡು ಸಹ ಹೋಗಿದ್ದೀನಿ ಊರಿಗೆ. ಅಂದರೆ ಏನೋ ಒಂಥರ ತಂದೆ ಮ ತಾಯಿ ಮನೆ ಅನ್ಸೋದು ನನಗೆ ಬೊಂಬೈ, ಅಷ್ಟು ಇದಾಗಿತ್ತು. ಆದರೆ ಇವಾಗ ಒಂದು ಸ್ವಲ್ಪ ಹಿಂಸೆ ಆಗುತ್ತೆ, ವಯಸ್ಸಾದ್ಮೇಲೆ ಇರೋಕ್ಕಾಗಲ್ಲ ಬೊಂಬೈಲಿ. ಮೊದ್ಲು ಇರ್ಬೋದಿತ್ತು, ಮೊದ್ಲದು ವಯಸ್ಸೇ ಬೇರೆ, ಇವಾಗ ಆಗಲ್ಲ. ಇವಾಗೆಲ್ಲ ಏನೋ ಒಂಥರ ಇರಿಟೇಟ್ ಆಗುತ್ತೆ, ಇರೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಯೋಚನೆ ಮಾಡ್ತಾ ಇದ್ದೀನಿ, ಆದಷ್ಟು ಬೇಗ ಊರಿಗೆ ಹೋಗಿ ಸೆಟಲ್ ಆಗಬೇಕು ಅಂತ.
ಊರಿಗೆ ಸೆಟಲ್ ಆಗ್ಬೇಕು ಅಂತ. ನನ್ನ ತಮ್ಮ ಇಲ್ಲೇ ಓದ್ತಿರೋದ್ರಿಂದ, ಅವ್ನ ಸ್ಕೂಲ್ ಇಲ್ಲೇ ಇರೋದ್ರಿಂದ ಇರೋದಷ್ಟೇನೆ. ಒಂದೆಲ್ಲ ಸ್ಟಡೀಸ್ ಎಲ್ಲ ಕಂಪ್ಲೀಟ್ ಮಾಡ್ಬೇಕಾ, ಇಲ್ಲಿ ಮಾಡ್ಬೇಕಾ, ಊರಲ್ಲಿ ಮಾಡ್ಬೇಕಾ ಅಂತ ಕನ್ಫ್ಯೂಷನಲ್ಲಿ ಇದ್ದಾರೆ. ಸೊ ಆದಷ್ಟು ಬೇಗ ಊರಲ್ಲಿ ಸೆಟಲ್ ಆಗಬೇಕು ಅಂತ ಪ್ಲ್ಯಾನ್ ಇದೆ.
ಆದರೆ ಮುಂಬೈ ತುಂಬ ಒಳ್ಳೆ ಒಳ್ಳೆ ದುಡಿಯೋ ದಾರಿ, ದುಡಿ ದುಡಿಯೋರಿಗೆ ಒಳ್ಳೆ ದಾರಿ ತೋರಿಸುತ್ತೆ.
ಅಂದ್ರೆ ದುಡಿಯೋಕ್ಕೆ ಒಳ್ಳೆ ಪ್ಲೇಸ್.
ನಾವು ಬದುಕ್ಬೋದು, ಪ್ರತಿಫಲ ಸಿಗುತ್ತೆ.
ಶ್ರಮಕ್ಕೆ ಶ್ರಮಕ್ಕೆ ತಕ್ಕಂತ ಪ್ರತಿಫಲ ಸಿಗುತ್ತಾ?
ಓ ಹೇಳ್ಬೋದು, ಅಯ್ಯೋ ಬೊಂಬೈಲಿ ಹೆಂಗಿರ್ತೀರಾ. ಈಗ ನಾವು ಊರಿಗೆ ಹೋದವ್ರು ಹೇಳ್ತಾರೆ, ಊರಲ್ಲಿ ನಮ್ಮ ಅಕ್ಕಪಕ್ಕದ ಮನೆಯವರು ಸಹ ಹೇಳ್ತಾ ಹೇಳ್ತಾರೆ, ಅಕ್ಕಪಕ್ಕದವ್ರು ಅಂತಲ್ಲ, ಊರಲ್ಲಿ ಇರೋರು ಹೇಳ್ತಾರೆ, ಅಯ್ಯೋ ನೀವು ಹೆಂಗಿರ್ತೀರಾ ಬೊಂಬೈಲಿ, ಅಷ್ಟು ಸೆಕೆ, ಅಷ್ಟು ಚಿಕ್ಕ ಮನೆಗಳು, ಹೆಂಗಿರ್ತೀರಾ ಅಂತ. ಏನು ಮಾಡೋಕ್ಕಾಗಲ್ಲ, ಹೋಗ್ಕೊಂಡ್ರೆ ಅಭ್ಯಾಸ ಆದರೆ ಇರ್ಬೋದು, ನಮಗೇನು ಹಿಂಸೆ ಅನ್ಸಲ್ಲ, ಅಭ್ಯಾಸ ಆದರೆ ಇದ್ಕೊಂಡು ಹೋಗ್ಬೋದು.
ಹ್ಮ್.
ಆಮೇಲೆ ನಾವು ಬೊಂಬೈಲಿ ಇರೋ ಇರೋದಕ್ಕೋಸ್ಕರನೇ ನಾವು ದುಡ್ದು ನಮ್ಮ ಮಕ್ಳಿಗೊಂದು ಎಜುಕೇಷನ್ ಕೊಡಿಸ್ತೋ ಎಜುಕೇಷನ್ ಕೊಡಿಸ್ತೋ ಮಕ್ಳುಗಳಿಗೆ ಮನೆ ಕಟ್ತೋ, ಆದಷ್ಟು ಏನೋ ಒಂದು ಸ್ವಲ್ಪ ಮುಂದಕ್ಕೆ ದಾರಿನೂ ಸಹ ಮಾಡ್ಕೊಂಡು.
ಅವ್ರ ಕೈಲಾದಷ್ಟು ಮಾಡ್ಕೊಂಡು. ಸೊ ಮುಂಬೈಲೇ ಅವ್ರು ಸೆಟಲ್ ಆಗಿ ಮುಂಬೈಲೇ ಒಳ್ಳೆ ಅಂದ್ರೆ ಕೆಲಸ ಹುಡಿಕೊಂಡು, ಕೆಲಸನ ಕೈ ಕೆಲಸ ಕಲ್ತ್ಕೊಂಡು ಅವ್ರು ಜಾಬ್ ಮಾಡ್ಕೊಂಡು, ಜಾಬ್ ಅಂತ ಅಂದ್ರೆ ಮಮ್ಮಿ ಪಪ್ಪ ಮಾಡ್ತಿರೋದು ಎಲೆಕ್ಟ್ರಿಷಿಯನ್ ಕೆಲಸ. ಸೊ ಅವ್ರಿಗೆ ಇಲ್ಲೇ ಸೆಟಲ್ ಆಗಿ ಇಲ್ಲೇ ದುಡ್ಡೆಲ್ಲ ಸಂಪಾದನೆ ಮಾಡ್ಕೊಳ್ಳೋದಕ್ಕೆ ಈಸಿ ಆಯಿತು ಮುಂಬೈ.
ಅಂದರೆ ನಂಗೆ ಅನ್ಸುತ್ತೆ, ಇವಳು ಇಷ್ಟು ಬೇಗ ಯಾಕೆ ದೊಡ್ಡೋಳಾಗ್ಬಿಟ್ಲು, ಇಷ್ಟು ಬೇಗ ನಾವು ಯಾಕೆ ಮದುವೆ ಮಾಡ್ಬಿಟ್ಟು, ಇಷ್ಟು ಬೇಗ ಯಾಕೆ ಬೇರೆ ಅಂದರೆ ನಮ್ಮಿಂದ ಬೇರೆ ಆದ್ಲು ಅನ್ಸುತ್ತೆ.
ನಮ್ಮನ್ನ
ಫಸ್ಟು ಇಲ್ಲಿ ಇಲ್ಲೇ ಹುಟ್ಟಿದ್ದು ಇವಳು, ಇಲ್ಲೇ ಹುಟ್ಟಿದ್ದು, ಇಲ್ಲೇ ಓದಿದ್ದು, ಮೂರು ನಾಲ್ಕನೇ ಕ್ಲಾಸ್ವರೆಗೂ ಇಲ್ಲೇ ಓದಿದ್ದು. ಹುಟ್ದಾಗ ಅವ್ರನ್ನ ಬೆಳೆಸಿದ್ದು ಖುಷಿ, ಅವ್ರು ಬೆಳೆಸಿದ್ದು ನೆನಪು, ಸ್ಕೂಲಿಗೆ ಕಳಿಸ್ತಿದ್ದು, ಹೋಗಿ ಕರ್ಕೊಂಬರ್ತಿದ್ದು, ಮತ್ತೆ ಕಳಿಸ್ತಿದ್ದು, ಅವರು ಮುದ್ದು ಮುದ್ದಾಗಿ ಮಾತಾಡ್ತಿದ್ದು ಎಲ್ಲ ಇವಾಗ ನೆನಪಾಗುತ್ತೆ. ಅಯ್ಯೋ ಇಷ್ಟು ಚಿಕ್ಕವರೇ ಇರ್ಬೇಕಿತ್ತೇನೋ, ಎಷ್ಟು ಬೇಗ ದೊಡ್ಡವರಾಗ್ಬಿಟ್ರು, ನಾವು ಯಾಕೆ ಇಷ್ಟು ಬೇಗ ಮದುವೆ ಮಾಡ್ಬಿಟ್ಟು ಅನ್ಸುತ್ತೆ, ಬೇಜಾರಾಗುತ್ತೆ.
ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ, ನಾನಿಲ್ಲಿ ಮೂರನೇ ಕ್ಲಾಸ್ವರೆಗೂ ಮಾತ್ರ ಇದ್ದಿದ್ದು. ಆಮೇಲೆ ನಾನು ಊರಿಗೆ ಹೊಂಟೋದೆ. ನಾನು, ನನ್ನ ತಂಗಿ, ನನ್ನ ತಮ್ಮ ಮೂರು ಜನ ಮಕ್ಳಿರೋದು ನಾವು. ಸೊ ನಾವು ಮೂರು ಜನನೂ ಕೂಡ ನಮ್ಮ ಅಜ್ಜಿ ಹತ್ರನೇ ಬೆಳೆದಿದ್ದು. ನನ್ನ ತಮ್ಮ ನಾನು ಮುಂಬೈಲಿ ಹುಟ್ಟಿದ್ದು, ನನ್ನ ತಂಗಿ ಊರಲ್ಲಿ ಹುಟ್ಟಿದ್ದು. ಸೊ ನಾವು ಮೂರು ಜನನೂ ಆಮೇಲೆ ನಾನು ನಾನು ಮೂರನೇ ಕ್ಲಾಸ್ವರೆಗೂ ಇಲ್ಲಿದ್ದೆ ಅಷ್ಟೇ. ಆಮೇಲೆ ನನ್ನ ತಂಗಿ ನನ್ನ ತಮ್ಮ ಎಲ್ಲ ಊರಲ್ಲೇ, ಅಜ್ಜಿ ಊರಲ್ಲೇ ಇದ್ದಿದ್ದು. ಸೊ ನಾನು ಮೂರನೇ ಕ್ಲಾಸ್ ಮುಗಿಸಿ ಅಜ್ಜಿ ಊರಿಗೆ ಹೊಂಟೋದೆ. ನಾವು ಅಜ್ಜಿ ಊರಲ್ಲಿ ಇದ್ದಿದ್ರಿಂದ ನಮ್ಮ ಪೇರೆಂಟ್ಸ್ ಜೊತೆ ನಾವು ಜಾಸ್ತಿ ದಿನ ಇರೋದಕ್ಕೆ ನಮಗೆ ಟೈಮೇ ಸಿಗಲಿಲ್ಲ. ಅಂದರೆ ಯಾವಾಗಲೂ ಒಂದೊಂದ್ಸಲ ಬರೋರು ಊರಿಗೆ, ಅವ್ರ ಜೊತೆಗಿರೋವು, ಮತ್ತೆ ಅವರು ಕೆಲಸಕ್ಕೆ ಇಲ್ಲಿಗೆ ಬಂದ್ಬಿಡೋರು ಅಷ್ಟೇ. ನಾವು ಜಾಸ್ತಿ ನಮ್ಮ ಪೇರೆಂಟ್ಸ್ ಜೊತೆ ಇದ್ದಿ ಇರೋದೇ ಕಮ್ಮಿ. ಆನಂತರ ಮತ್ತೆ ಮಧ್ಯದಲ್ಲಿ ಮೂರು ವರ್ಷ ಅಂದರೆ ನಮ್ಮ ಡ್ಯಾಡಿಗೂ ಹೆಲ್ತ್ ಇಶ್ಯೂ ಆಯಿತು, ಆಮೇಲೆ ನಮ್ಮ ಅಮ್ಮಂಗೂ ಹೆಲ್ತ್ ಇಶ್ಯೂ ಆಯಿತು. ಅಮ್ಮಂಗೆ ಡೆಂಗ್ಯೂ ಎಲ್ಲ ಬಂದಿತ್ತು, ಮತ್ತು ಡಯಾಬಿಟಿಸ್ ಸ್ಟಾರ್ಟ್ ಆಯಿತು, ಮತ್ತು ಪಪ್ಪಂಗೆ ಸೊಂಟದ ನೋವು ಅಂತ ಎಲ್ಲ ಸ್ಟಾರ್ಟ್ ಆಗಿದ್ರಿಂದ ಒಂದು ಮೂರು ವರ್ಷ ಊರಿಗೆ ಬಂದರು. ಊರಿಗೆ ಬಂದು ಅಲ್ಲೇ ಏನಾದ್ರು ಸೆಟಲ್ ಆಗೋಣ ಅಂತ ಹೇಳಿ ಹಸು ಮಾಡಿಕೊಂಡ್ರು ಅಲ್ಲ ಮಮ್ಮಿ? ಆಮೇಲೆ ಹಸು ಮಾಡಿಕೊಂಡು ಅದರಲ್ಲಿ ಅಂದರೆ ಅಷ್ಟು ಪ್ರಾಫಿಟ್ ಆಗಲಿಲ್ಲ. ಅಲ್ಲಿದ್ದು ಅಲ್ಲಿಗೆ ಆಗೋದು, ಬಟ್ ಅದು ಅಲ್ಲಿದ್ದು ಅಲ್ಲಿಗೆ ಸರಿ ಹೋಗೋದಲ್ವಾ?
ಅಂದ್ರೆ ಅದು ಏನಕ್ಕಾಯ್ತು ಅಂದ್ರೆ ನಾವು ಮೇವು ಎಲ್ಲ ಕೊಂಡ್ಕೊಳ್ಳೋದು, ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋದ್ರಿಂದ ನಮಗೆ ಒಂದು ಸ್ವಲ್ಪ ಲಾಸ್ ಬಂತಷ್ಟೆ.
ದುಡ್ಡು ಕೊಡ್ತಾರೆ. ಲಾಸ್ ಅಂದ್ರೆ ಲಾಸ್ ಏನಾಗ್ಲಿಲ್ಲ, ಅಲ್ಲಿದ್ದು ಅಲ್ಲಿಗೆ ಸರಿ ಹೋಗೋದು. ಬಟ್ ಹಸು ಜಾಸ್ತಿ ದುಡ್ಡು ಕೊಟ್ಟು ತಗೊಳ್ಳೋರು, ಮಾರ್ಬೇಕಾದ್ರೆ ಅದೆಲ್ಲ ಕಮ್ಮಿ ದುಡ್ಡಿಗೆ ಹೋದು ಅಲ್ವಾ ಮಮ್ಮಿ?
ಹ್ಮ್ ಹಸು
ಹಸುಗಳು, ಮಷೀನ್ಗಳು.
ಮಾರ್ಬೇಕಾದ್ರೆ ಇನ್ನೇನು ಅದು ಒಂದ್ಸಲ ಇದ್ ತಗೊಂಡು ಇನ್ನೊಂದ್ಸಲ ಮಾರ್ತೀನಿ ಇರೋದು ಕಮ್ಮಿ ತಾನೇ ಹೋಗೋದು.
ಹ್ಮ್ ಕಮ್ಮಿ ದುಡ್ಡಿಗೆ ಹೋದು. ಅದಕ್ಕೆ ಆಮೇಲೆ ಅದು ಅದು ಸ್ವಲ್ಪ ಅಂದ್ರೆ ಎಲ್ಲ ಅಲ್ಲಿಂದಲ್ಲೇ ಮ್ಯಾನೇಜ್ ಆಯ್ತಿತ್ತು ಅಷ್ಟೇನೆ. ನಾವ್ ಇನ್ನೂ ಇಬ್ರು ಹೆಣ್ಮಕ್ಳು ಇದ್ವು, ನನ್ನ ತಮ್ಮ ಇದ್ದ. ಸೊ ನಮ್ಮನ್ನೆಲ್ಲ ಓದಿಸಿ ನಮ್ಮನ್ನೆಲ್ಲ ಮದ್ವೆ ಮಾಡ್ಬೇಕಿತ್ತಲ್ಲ, ಅದಕ್ಕೋಸ್ಕರ ಅವರು ಸ್ವಲ್ಪ ಹೆದ್ರುಕೊಂಡು ಒಂದ್ ಮೂರ್ ವರ್ಷ ಅಲ್ಲಿದ್ರು. ಮೂರ್ ವರ್ಷ ಆದ್ಮೇಲೆ ವಾಪಸ್ ಮುಂಬೈಗೆ ಬಂದು ಮತ್ತೆ ಮುಂಬೈಲಿ ಜೀವನ ಸ್ಟಾರ್ಟ್ ಮಾಡಿದ್ರಲ್ವಾ. ಅದಷ್ಟೇ. ಅಂದ್ರೆ ಮದ್ವೆ ನಮ್ಮಮ್ಮ ಮತ್ತೆ ನಮ್ ಡ್ಯಾಡಿ ಮದ್ವೆ ಆದ ತಟ್ಟಿಂದ ಮೂರ್ ವರ್ಷ ಮಾತ್ರ ಊರಲ್ಲಿರೋದು ಕಂಟಿನ್ಯೂಸ್ ಆಗಲ್ವಾ.
ಹ್ಮ್ ಇಪ್ಪತ್ತೈದು ವರ್ಷ ಆಯ್ತು ನನ್ ಮದ್ವೆ ಆಗಿ.
ಇಪ್ಪತ್ತೈದು ವರ್ಷದಿಂದ ಮೂರ್ ವರ್ಷ ಮಾತ್ರ ಇರೋದು ಊರಲ್ಲಿ.
ಇಪ್ಪತ್ತೈದು ವರ್ಷದಿಂದ ಮೂರು ವರ್ಷ ಮಾತ್ರ ನಾನು ಊರಲ್ಲಿ ಕಂಟಿನ್ಯೂಸ್ ಇರೋದು.
ಆ, ಅದಾ ಆಮೇಲೆ ಇಲ್ವೇ ಇಲ್ಲ. ಅದಾದ್ಮೇಲೆ ಏನಾದ್ರು ಹೋಗೋದು, ಒಂದ್ ವಾರ ಹದಿನೈದು ದಿವಸ ಇರೋದು, ಬರೋದು ಅಷ್ಟೇ.
ಹ್ಮ್ ಹದಿನೈದು ದಿವಸ ತಿಂಗಳು ಅಷ್ಟೇ.
ಅಷ್ಟೇ. ಆ, ನೋಡೋಣ ಯಾವಾಗ ಊರಿಗೆ ಸೆಟಲ್ ಆಗೋ ಟೈಮ್ ಬರುತ್ತೆ ಅಂತ. ಕಾಯ್ತಾ ಇದೆಯಾ ಊರಿಗೆ ಹೋಗಕ್ಕೆ?
ನಾನು ಈ ವರ್ಷ ಟೆಂತ್ ಒಂದು ಮುಗಿದ್ರೆ ಸಾಕು ಅಂತ ಕಾಯ್ತಾ ಇದ್ದೀನಿ.
ನೋಡೋಣ.
ಈ ವರ್ಷ ಒಂದು ಟೆಂತ್ ಈಗ ಏಪ್ರಿಲ್ ಖಾಲಿ ಆದ್ರೆ ಮುಗಿದ್ರೆ ಇನ್ನು ಹೋಗಿ ಇರ್ತೀನಿ ಅನ್ಕೊಂಡಿದೀನಿ, ನೋಡೋಣ, ಹೇಳಕ್ಕಾಗಲ್ಲ.
ನೋಡೋಣ. ನೋಡೋಣ ಹೆಂಗ್ ಆಗುತ್ತೆ.
ನಮ್ ನಾವು ನಮ್ ಭವಿಷ್ಯ ನಾವು ಬರೆಯಕ್ಕಾಗಲ್ಲ ಅಲ್ವಾ? ನೋಡೋಣ.
ಮುಂದೆ ದೇವ್ರು ಯಾವ್ದವ್ರ ಯಾವ ದಾರಿ ತೋರಿಸ್ತಾನೆ ಆ ದಾರಿಲಿ ಹೋಗೋದು.
ಅದೇ ಮುಂದೆ ದೇವ್ರು ಒಳ್ಳೆ ದಾರಿ ತೋರಿಸಿ, ಊರಲ್ಲೂ ಸಹ ನಮಗೆ ಕ್ಲೀನಾಗಿ ಇರ್ ಇದ್ಕೊಂಡು ಹೋಗೋಂಥ ದಾರಿ ತೋರಿಸಿದ್ರೆ ಇರೋಣ.
ಹ್ಮ್. ಊರಿಗೆ ಹೋದ್ರೆ ಅಂದ್ರೆ ನಮ್ ಡ್ಯಾಡಿ ಮತ್ತೆ ಮಮ್ಮಿ ಅವರು ಊರಿಗೆ ಹೋದ್ರೆ ಏನಾದ್ರು ಇನ್ವೆಸ್ಟ್ಮೆಂಟ್ ಮಾಡಿ ಬಿಸ್ನೆಸ್ ಮಾಡಿ ಮಾಡೋ ಅಂತದೇ ಮಾಡ್ಕೋಬೇಕು. ಇಲ್ಲಾಂದ್ರೆ ಅವ್ರಿಗೆ, ಯಾಕಂದ್ರೆ ಇಷ್ಟ್ ದಿನ ಇಲ್ಲಿದ್ದು ಅಲ್ಲಿಗೆ ಹೋಗ್ಬಿಟ್ಟು ಏನೋ ಒಂದ್ ಕೆಲಸ ಮಾಡೋದಕ್ಕಾಗಲ್ಲ ಅಲ್ವಾ ಮಮ್ಮಿ? ಅಂದ್ರೆ ಅಲ್ಲಿ ಇನ್ನೇನ್ ಮಾಡ್ಕೋಬಹುದು, ಇನ್ನೇನಾದ್ರು ಇನ್ವೆಸ್ಟ್ಮೆಂಟ್ ಮಾಡಿನೇ ಏನಾದ್ರು ದುಡ್ಡು ಸಂಪಾದನೆ ಮಾಡ್ಬೇಕು. ಅದನ್ ಬಿಟ್ಟು ನಾವು ಬೇರೆ ಏನ್ ಕೆಲಸ ಮಾಡಕ್ಕಾಗುತ್ತಾ ಅಲ್ಲಿ ನೀವು? ಇಲ್ಲ ಅಲ್ವಾ?
ಬೇರೆ ಇನ್ನೇನು ಕೆಲಸ ಮಾಡೋಕ್ಕಾಗಲ್ಲ, ಕೂಲಿ ಕೆಲ್ಸಕ್ಕೆ ಆಗಲ್ಲ ನಮಗೆ.
ಅದೇ ಕೂಲಿ ಗೀಲಿ ಇವೆಲ್ಲ ಅಂತೂ ಅವ್ರಿಗೆ ಮಾಡಕ್ ಆಗಲ್ಲ.
ಮಾಡ್ಬೋದು, ಏನ್ ಅಂತ ಏನ್ ಮಾಡಕ್ ಆಗಲ್ಲ ಅಂತ ಏನಿಲ್ಲ, ಮಾಡ್ಬೋದು.
ಆದ್ರೂ ಅಷ್ಟು ಅಂದ್ರೆ ಅಭ್ಯಾಸ ಇಲ್ವಲ್ಲ,
ಟೈಮ್ ಬಂದಾಗ ಎಲ್ಲಾನು ಕಲ್ಸುತ್ತೆ ಅಭ್ಯಾಸ.
ಟೈಮ್ ಕಲ್ಸುತ್ತೆ
ಟೈಮ್ ಬಂದ್ರೆ ಕೂಲಿನೂ ಮಾಡ್ಬೇಕು, ಆ ಇನ್ನೊಬ್ರ ಮನೆ ಪಾತ್ರೆನೂ ಸಹ ತೊಳಿಬೇಕು, ಎಲ್ಲ ಮಾಡ್ಬೇಕು.
ಎಲ್ಲ.
ನಾವೆಲ್ಲ ಕಷ್ಟಪಟ್ಟಿದೀವಿ, ಇಲ್ಲ ಅಂತಿಲ್ಲ.
ಹ್ಮ್ ಹ್ಮ್
ನಾವ್ ಕಷ್ಟಪಟ್ಟೆ ಎಲ್ಲ ದೇಶದಲ್ಲೆಲ್ಲ ಕಷ್ಟ ಪಡ್ಲೇಬೇಕು.
ಕಷ್ಟಪಟ್ರೇನೆ ಮುಂದೆ ಬರಕ್ ಸಾಧ್ಯ. ಸೊ ನೋಡೋಣ.
ಕೂಲಿ ಮಾಡಿದ್ರೆ ಏನ್ ತಪ್ಪಿಲ್ಲ, ಕೂಲಿ ಮಾಡ್ಬೋದು, ಮಾಡೋಂತ ಶಕ್ತಿ ಐತೆ ಸ್ವಲ್ಪ, ನೋಡೋಣ.
ಹ್ಮ್ ಅದೇ. ಸೊ ನೋಡೋಣ ಊರಿಗೆ ಹೋಗ್ ಅಂದ್ರೆ ನನ್ನ ಮಮ್ಮಿ ಏನಾದ್ರು ಮುಂಬೈ ಖಾಲಿ ಮಾಡಿ ಊರಿಗೆ ಹೋಗೋ ಅಂತ ಸಿಚುವೇಶನ್ ಬಂದ್ರೆ ನೋಡಿ ನಿಮ್ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ತೀನಿ. ಸೊ ನಮಗೂ ಎಲ್ಲ ಊರ್ಗ್ ಹೋಗ್ಬೇಕು ಊರ್ಗ್ ಹೋಗ್ಬೇಕು ಅಂತ ಅನ್ಸುತ್ತೆ. ಬಟ್ ಏನಪ್ಪಾ ಅಂದ್ರೆ ಊರಲ್ಲಿ ಇಲ್ಲಿ ನಮ್ಗೆ ಸೆಟಲ್ ಆಗಿರೋದ್ರಿಂದ ಇಲ್ಲಿ ಜಾಬು ಕೆಲಸ ಎಲ್ಲ ಇಲ್ಲಿ ಇರೋದ್ರಿಂದ ಊರ್ಗ್ ಹೋಗಿ ಅಲ್ಲಿ ಏನ್ ಮಾಡ್ಕೊಳ್ಳೋದು ಅಂತ ಟೆನ್ಷನ್ ಆಗುತ್ತೆ ಅಷ್ಟೇನೆ. ನೋಡೋಣ, ಆ ರೀತಿ ಟೈಮ್ ಬಂದ್ರೆ ಹೋಗೋದು ಊರಿಗೆ. ಇನ್ನೇನಾದ್ರೂ ಹೇಳ್ಬೇಕಾ?
ಇನ್ನೇನ್ ಹೇಳೋದು, ನಾವು ಖಾಲಿ ನಾನು ಊರಿಗೆ ಹೋಗಿರ್ತೀನಿ ಅಂದ್ರೆ ಈಗ ನೀನೊಬ್ಳು ಇಲ್ಲೇ ಇದ್ದಿ, ನೀನ್ ಒಬ್ಳು ಹೆಂಗಿರ್ತೀಯ ಅಂತ ಅಲ್ಲೋಗ್ ಅಲ್ಲೋಗಿರೋದು ನಮ್ಗೆ ಬೇಜಾರಾಗುತ್ತೆ.
ಟೆನ್ಷನ್.
ಇಷ್ಟು ವರ್ಷದಿಂದ ಜೊತೆಲೇ ಇದ್ದೋ ಅಂದ್ರೆ ಮದ್ವೆ ಆದ್ಮೇಲೆ ನಾಲ್ಕು ವರ್ಷದಿಂದ ಜೊತೆಲೇ ಇದ್ದಿವಾಗ ಬಿಟ್ಟು ಹೋಗ್ಬೇಕಲ್ಲ ಅಂತ ಬೇಜಾರಷ್ಟೇ, ಇನ್ನೇನಿಲ್ಲ.
ಮುಂಬೈಲಿ ಇದ್ವಲ್ಲ. ಹ್ಮ್.
ಆಮೇಲೆ ಏನಾದ್ರು ಯಾರಾದ್ರೂ ಮುಂಬೈಗೆ ಬರ್ಬೇಕು ಊರಿಂದ ಅನ್ಕೊಂಡಿದ್ರೆ ಅವ್ರಿಗೆ ಏನಾದ್ರು ಹೇಳ್ತೀಯಾ? ಏನಾದ್ರು ಹೇಳಕ್ ಇಷ್ಟಪಡ್ತೀನಿ? ನನ್ಗೆ ಕರೆ ಕಮೆಂಟ್ ಬರ್ತಿರುತ್ತೆ, ನಾವು ಊರಿಗೆ ಮುಂಬೈಗೆ ಬರ್ಬೇಕು ಅಂತ ಇದೀವಿ, ಮುಂಬೈಲಿ ಇನ್ಫಾರ್ಮೇಶನ್ ಕೊಡಿ, ಇದೆಲ್ಲ ಒಬ್ಬೊಬ್ರು ಕಮೆಂಟ್ ಮಾಡ್ತಾರೆ.
ಹ್ಮ್. ಮುಂಬೈಗೆ ಬರ್ಬೇಕು ಅಂತಿದ್ರೆ ಐ ಬೊಂಬೈ ಬರ್ಬೇಕು ಅಂತಿದ್ದೀವಿ ಅಂದ್ರೆ ಅಂದ್ರೆ ಏನಕ್ಕೆ ಬರ್ತಾರೆ?
ಕೆಲಸ ಮಾಡೋದಕ್ಕೆ, ಕೆಲಸ ಮಾಡ್ಕೊಂಡು ದುಡ್ಡು ಸಂಪಾದನೆ ಮಾಡೋಕೆ.
ತಿರ್ಗಾಡ್ಕೊಂಡು ಕೆಲಸ ಮಾಡೋಕೆ ಬರ್ಬೋದು, ಆರಾಮಾಗಿರ್ಬೋದು. ಅಂದ್ರೆ
ಆರಾಮಾಗಿ ಏನಿರಕ್ಕಾಗಲ್ಲ, ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಇರ್ಬೇಕು ಅಷ್ಟೇ.
ಅಂದ್ರೆ ನಾವ್ ಆರಾಮ್ ಉನ್ಕೋಬೇಕು ಅದನ್ನ. ಆರಾಮ್ ಉನ್ಕೊಂಡಿದ್ರೆ ಇರ್ಬೋದು, ಏನ್ ಪರವಾಗಿಲ್ಲ. ಕಷ್ಟಪಟ್ಟು ದುಡಿಬೇಕು, ಆ ಇರ್ಬೋದು, ದುಡಿಬೋದು, ಅಚ್ಚುಕಟ್ಟಾಗಿ ಇರ್ಬೋದು, ಏನ್ ಪ್ರಾಬ್ಲಮ್ ಇಲ್ಲ, ಮಾಡ್ಬೋದು, ಬರ್ಬೋದು.
ಅದೇ ನಿಮ್ಗೆ ಅಂದ್ರೆ ಇಲ್ಲಿ ವಾಶ್ರೂಮ್ ಎಲ್ಲ ಇರೋ ಇಲ್ದೇ ಇರೋದ್ರಿಂದ ಅಂದ್ರೆ ಇರೋ ಆ ಇರೋ ಫೆಸಿಲಿಟೀಸ್ ಇರೋ ಕಡೆ ರೆಂಟಿಗೆ ಇರ್ಬೇಕಷ್ಟೇ.
ಅದೆಲ್ಲ ನಿಮ್ಮ ಇರ್ಬೋದು ಅದೇ.
ಹ್ಮ್ ಇನ್ನೇನಿಲ್ಲ.
ನಾವ್ ಹೆಂಗಪ್ಪ ಬರೋದು, ಇಷ್ಟು ಚಿಕ್ಕ ಮನೆಗಳಲ್ಲಿ ಹೆಂಗಿರಕ್ಕಾಗುತ್ತೆ, ಟಾಯ್ಲೆಟ್ ಎಲ್ಲ ಹೊರಗಡೆ ಹೆಂಗ್ ಹೋಗೋದು ಏನು ಅಂದ್ರೆ ಅದು ನಿಮಗ್ ಬಿಟ್ಟಿದ್ದು, ನಾವೇನು ಹೇಳಕ್ಕಾಗಲ್ಲ. ನಮ್ಗೆ ಅಡ್ಜಸ್ಟ್ ಆಗಿದೆ, ನಾವ್ ಇರ್ತೀವಿ, ನಾವ್ ಹೋಯ್ತೀವಿ ಬರ್ತೀವಿ.
ಏನಪ್ಪಾ ಅಂದ್ರೆ ನಮ್ ಡ್ಯಾಡಿ ಇಲ್ಲಿ ಮನೆ ತಗೊಂಡಿದ್ರಿಂದ ಅವ್ರಿಗೆ ಇಲ್ಲಿ ಇದೇ ಇಲ್ಲೇ ಏರಿಯಾದಲ್ಲಿ ಫಿಕ್ಸ್ ಅಂದ್ರೆ ಸೆಟಲ್ ಆಗ್ಬಿಟ್ರು ಅವರು. ಹೊರ್ಗಡೆ ಬಾತ್ರೂಮ್ ಇರೋ ಮನೆಗೆ ಹೋಗ್ಬೇಕು ಅಂತ ಎಲ್ಲ ಅನಿಸ್ಲೇ ಇಲ್ಲ, ಅದಕ್ಕೋಸ್ಕರ ಅವ್ರು ಇಲ್ಲೇ ಇರೋದು. ಇನ್ನು ನಾನು ನಾವು ನಮ್ ಡ್ಯಾಡಿ ಮನೆ ಎಲ್ಲ ಇಲ್ಲೇ ಇದ್ದಿದ್ದು, ನನ್ನ ಹಸ್ಬೆಂಡ್ ಮನೆ ಕೂಡ ಇಲ್ಲೇ ಇದ್ದಿದ್ದು.
ನಮ್ಗೂ ಅನ್ಸುತ್ತೆ ಹೊರ್ಗಡೆ ಬಾತ್ರೂಮ್ಗೆ ಹೋಗ್ಬೇಕಲ್ಲ ಅಂದ್ರೆ, ನಾವು ಬಾತ್ರೂಮ್ ಇರೋಂತ ಮನೆಗ್ ಹೋಗ್ಬೇಕು ಅಂತ ಅನ್ಸುತ್ತೆ, ಅನ್ಸಲ್ಲ ಅಂತ ಏನಿಲ್ಲ.
ಮನೆಗೆ ಹೋಗ್ಬೇಕಂತ, ಬಟ್ ನಮ್ ಜಾಗ ಬಿಟ್ಟು ಹೋಗಕ್ ಬೇಜಾರು.
ಆದ್ರೆ ಬಿಟ್ಟೋಗಕ್ಕೂ ಬೇಜಾರು ಅಂತ ಏನಿಲ್ಲ. ಯಾಕೆ ಹೇಳ್ಬೇಕು, ಇರೋದೇ ಹೇಳೋದು, ಇಲ್ಲದ ಹೇಳಲ್ಲ. ಬೇಜಾರೇನಿಲ್ಲ. ಅಂದ್ರೆ ನಮ್ ಪರಿಸ್ಥಿತಿ ತಕ್ಕನಂಗ್ ನಾವು ಇರ್ಬೇಕಲ್ಲ.
ಹಾ,
ನಮ್ ಪರಿಸ್ಥಿತಿನೂ ಹಂಗೆ ಇದೆ. ನಾವೀಗ ಮೂರ್ ಮಕ್ಳು, ಮೂರ್ ಮಕ್ಳನ್ನ ನಾವು ಓದಿಸ್ಬೇಕು, ಅವ್ರಿಗೆ ಮುಂದಕ್ಕೆ ಭವಿಷ್ಯ ಕೊಡ್ಬೇಕು. ಮತ್ತೆ ಊರ್ ಕಡೆನೂ ಅತ್ತೆ ಮಾವದಿರೆಲ್ಲ ಅವ್ರಿಗೂ ನೋಡ್ಬೇಕು, ನಾವು ಎಲ್ಲಾ ಮಾಡ್ಬೇಕು ಅನ್ನೋದ್ರಿಂದ ಇರೋದ್ರಿಂದ ನಾವು ಇವತ್ತು ನಾವು ದುಡಿತಾ ಇದ್ದೀವಿ, ಜಾಸ್ತಿ ತಗೊಂಡೋಗಿ ಬಾಡಿಗೆ ಕಟ್ಕೊಂಡು ಇರೋಣ, ಆರಾಮಾಗಿರೋಣ, ಇವತ್ತದ್ ಇವತ್ತು ನೋಡ್ಕೊಳ್ಳೋಣ ಅಂದ್ರೆ ಇರ್ಬೋದು, ಅದೇನಿಲ್ಲ. ನಾವು ನಮ್ಮ ಯಜಮಾನ್ರು ಕೆಲಸ ಮಾಡ್ತಾರೆ, ನಾವು ಕೆಲಸ ಮಾಡ್ತೀವಿ. ಆ ಇವತ್ತದ್ ಇವತ್ತೇ ನೋಡ್ಕೊಳ್ಳೋಣ ಅಂತ ಅಂದ್ರೆ ಬಾಡಿಗೆ ಕಟ್ಕೊಂಡು ಬಾಡಿಗೆ ಕಟ್ಕೊಂಡು ಇರ್ಬೋದು.
ಅಂದ್ರೆ ಬಾಡಿಗೆ ರೆಂಟ್ ಕಟ್ಕೊಂಡ್ ಇರ್ಬೋದು, ಬಟ್ ಆದ್ರೆ ಜಾಸ್ತಿ ಮಿಕ್ಸಕ್ ಆಗಲ್ಲ ಅಷ್ಟೇ.
ಅವ್ರಿಗೆ ಮಿಗ್ಸಕ್ಕಾಗಲ್ಲ. ಏನ್ ಪ್ರಯೋಜನ ನಮ್ ಶೋಕಿಗೆ ಇವತ್ತು ನಾವು ಬಿಡು ನಾವು ಚೆನ್ನಾಗಿರೋಣ ಅಂದ್ರೆ ಮುಂದಕ್ಕೆ ಮಕ್ಳದು ಭವಿಷ್ಯ ನೋಡ್ಬೇಕಲ್ಲ.
ಹ್ಮ್. ಅಂದ್ರೆ ಈಗ ವಾಶ್ರೂಮ್ ಎಲ್ಲ ಇರೋಂಥದ್ದು ಮನೆಗೆ ಹೋಗ್ತೀವಿ ಅಂದ್ರೆ ಒಂದ್ ಬಿ ಎಚ್ ಕೆಗೆ ಹೋಗ್ತೀವಿ ಅಂದ್ರೂ ಕೂಡ ಒಂದ್ ಟ್ವೆಂಟಿ ಫೈವ್ ತೌಸಂಡ್ ಆದ್ರೂ ಬೇಕೇ ಬೇಕು ಇಲ್ಲಿ ಮುಂಬೈನಲ್ಲಿ. ಸೊ ಟ್ವೆಂಟಿ ಫೈವ್ ತೌಸಂಡ್ ಬಾಡಿಗೆ ಕಟ್ಟಿ ಇನ್ನು ಮನೆ ರೇಷನ್ನು ಇವೆಲ್ಲ ತುಂಬಿಸ್ಕೊಂಡು ಪ್ರತಿಯೊಂದು ಇಲ್ಲಿ ತಗೊಂಡೆ. ಸಿಟಿಲಿ ಇರೋದ್ರಿಂದ ಎಲ್ಲರಿಗೂ ಗೊತ್ತಿರುತ್ತೆ, ಸಿಟಿಲೆಲ್ಲ ಪ್ರತಿಯೊಂದು ಕೂಡ ದುಡ್ಡು ಕೊಟ್ಟೆ ತಗೊಂಡ್ ತಿನ್ಬೇಕು. ಸೊ ಎಲ್ಲಾನು ತಗೊಂಡ್ ತಿನ್ಕೊಂಡು ಮಿಕ್ಸೋದೇನಲ್ವಾ, ಸೊ ಮಿಕ್ಸಿ ಅದೆಲ್ಲ ಉಳಿಸಿ ನಾವು ಕಸ್ ಮಾಡೋದಕ್ಕಾಗಲ್ಲ. ಅದಕ್ಕೋಸ್ಕರ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟರಲ್ಲೇ ಇರೋಣ ಅಂತ ಹೇಳಿ ಈ ಥರ ಚಿಕ್ಕ ಮನೆನೇ ಚೂಸ್ ಮಾಡ್ಕೊಂಡಿರೋದು.
ಅಂದ್ರೆ ನಾವು ನಾವೇನ್ ಇಂಥ ಬಡವರು ಬಡ ಸ್ಥಿತಿಲಿ ಇದ್ದೀವಿ ನಾವು ಕಣಪ್ಪ, ನಾವು ಬಡ ಸ್ಥಿತಿಲೇ ಇದ್ದೀವಿ, ನಮ್ಗೇನು ಆಯ್ತಾ ಇಲ್ಲ ಇಲ್ಲಿ ಚಿಕ್ಕ ಚಿಕ್ಕ ಮನೆಗಳಲ್ಲಿ, ಅದೇ ಹಂಗಂತ ಏನಿಲ್ಲ. ನಾವು ದುಡಿತೀವಿ, ಚೆನ್ನಾಗಿ ತಿಂತೀವಿ, ಉಣ್ತೀವಿ, ಚೆನ್ನಾಗಿರ್ತೀವಿ. ಆದ್ರೆ ಏನ್ ಮಾಡಕ್ಕಾಗುತ್ತೆ, ಅದೇ ಹೇಳಿಲ್ಲ, ಸಂಬಳದ ತಕ್ಕನ ಕಾಸಿನ ತಕ್ಕನ ಕಜ್ಜಾಯ ಅಂತ ಮೊದ್ಲೇ ಹೇಳಿದಾರೆ ನೋಡಿ, ಹಂಗೆ ನಮ್ ಸಂಬಳದ ತಕ್ಕನಾಗಿ ನಾವು ಮೇಂಟೈನ್ ಮಾಡ್ಕೊಂಡು ಹೋಯ್ತಾ ಇದೀವಿ. ನಮ್ಮ ಸ ಬರೋ ಅಂತ ಸಂಬಳದ್ರಲ್ಲಿ ನಾವು ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು. ಮತ್ತೆ ನಾನು ಇನ್ನೊಂದು ಹೇಳ್ತೀನಿ, ಯಾಕೆಂದ್ರೆ ಬೊಂಬೈಲಿ ಇಷ್ಟಿಷ್ಟು ಚಿಕ್ಕ ಮನೆಗಳಲ್ಲಿ ಇರ್ತೀರಾ ನೀವು, ಮತ್ತೆ ವಾಶ್ರೂಮ್ಗೆ ಹೊರ್ಗಡೆಗೆ ಹೋಯ್ತೀರಾ, ಹೆಂಗೆ ನೀವು ಎಲ್ಲ ಹಿಂಗೆ ಮಾ ಇರೋಕ್ಕಾಗುತ್ತಾ ಅಂದರೆ ಅಂತ ಕೇಳ್ತೀರಾ. ನಿಮ್ಮದು ಕೇಳೋದ್ರಿಂದ ಏನು ತಪ್ಪಿಲ್ಲ, ಕೇಳ್ತೀರಾ. ಏನು ಮಾಡೋಕ್ಕಾಗುತ್ತೆ, ಇರ್ಬೋದು, ಇರಬೇಕಾಗುತ್ತೆ. ಇರ್ಬೇಕಂತ ಪರಿಸ್ಥಿತಿ ಬಂದಾಗ ಅದು ನಮಗೆ ಅದನ್ನ ದಾರಿ ತೋರಿಸುತ್ತೆ, ಏನು ಮಾಡೋಕ್ಕಾಗಲ್ಲ. ಅಭ್ಯಾಸ ಆಗಿದ್ರೆ, ಅಭ್ಯಾಸ ಆದರೆ ಮನುಷ್ಯ ಕಷ್ಟಪಟ್ಟು ನಾವು ಮುಂದೆ ಬರಬೇಕು, ನಾವು ದುಡ್ಡು ಉಳಿಸ್ಬೇಕು, ನಾವು ಏನೋ ಒಂದು ಮುಂದೆ ಒಂದು ಗುರಿ ಮಾಡಬೇಕು ಅಂದರೆ ಎಲ್ಲ ಅಭ್ಯಾಸ ಮಾಡ್ಕೊಳ್ಳೇಬೇಕು. ಅದಕ್ಕೋಸ್ಕರ ನೀವು ಯಾರನ್ನೂ ಇಷ್ಟು ಚಿಕ್ಕ ಮನೆ ಅಂತ ಯಾವತ್ತೂ ಯಾರು ಹೇಳ್ಬೇಡಿ ಪ್ಲೀಸ್. ಯಾಕೆಂದರೆ ನಮಗೆ ಚಿಕ್ಕ ಮನೆಯೇ ನಮಗೆ ದೊಡ್ಡದು ಅಂತ ಅನಿಸುತ್ತೆ. ಮನೆ ಚಿಕ್ಕದಾಗಿದ್ರೆ ಏನು ತೊಂದರೆ ಇಲ್ಲ, ನಾವು ಮನಸ್ಸು ಚಿಕ್ಕದಾಗಿರ್ಬಾರ್ದು, ಇದೇ ನಾನು ಕೇಳೋದು.
ಮನ್ಸು ಚಿಕ್ಕದಾಗಿರ್ಬಾರ್ದು. ಎಲ್ಲ ಇದ್ರೂನು ಸ್ವಂತ.
ಬೊಂಬಾಯಿ ಅಂದರೆ ನಮಗೆ ನಮಗೆ ಅನ್ನ ಕೊಟ್ಟಿದೆ ಬೊಂಬಾಯಿ. ಯಾಕೆಂದರೆ ನಾವು ಬಂದಾಗ ಎಷ್ಟೋ ಜನ ಇಲ್ಲಿ ರೋಡಲ್ಲಿ ಕೆಲಸ ಮಾಡೋರೇ ಆಗಲಿ, ಒಂದು ಹೊಟ್ಟೆಗಿಲ್ದೆ ಹೋದವರು, ಒಂದು ವಡಪಾವ್ ಅಂತ ಸಿಗುತ್ತೆ ಇಲ್ಲಿ, ಹದಿನೈದು ರೂಪಾಯಿ ಕೊಟ್ಟರೆ ವಡಪಾವ್ ಸಿಗುತ್ತೆ.
ಹ್ಮ್ ಹ್ಮ್ ನಾನ್ ತಿನ್ಕೊಂಡು
ಅದನ್ನ ತಿಂದು ಎಷ್ಟೋ ಜ ಅದನ್ನ ತಿಂದು ಎಷ್ಟೋ ಜನ ಅಲ್ಲ, ಅಂದರೆ ನಮ್ಮ ನಮ್ಮನೆ ಕ ನಮ್ಮ ಯಜಮಾನ್ರು ಸಹ ಎಷ್ಟೋ ದಿವಸ ಆ ಥರ ತಿಂದು ಕಾಲ ಕಳೆದಿದ್ದಾರೆ, ಏನು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಮುಂಬೈ ಯಾರು ಕೀಳ್ಮಟ್ಟದಲ್ಲಿ ಕಾಣಬೇಡಿ. ಮತ್ತು ಇಷ್ಟು ಚಿಕ್ಕ ಮನೆ ಹೆಂಗಿರ್ತೀರ ಏನು ಅಂತ ಎಲ್ಲ ಒಂದು ಸ್ವಲ್ಪ ಇದಾಗಿ ಮಾತಾಡೋಕೆ ಹೋಗಬೇಡಿ. ಎಲ್ಲ ನಮಗೆ ಮುಂಬೈಯೇ ನಮಗೆಲ್ಲ ಕೊಟ್ಟಿರೋದು. ಅನ್ನ ತಿನ್ನೋಕೆ ಅನ್ನ ಆಗಲಿ, ಊರ ಕಡೆ ಒಂದು ಬ ಮನೆ ಕಟ್ಕೊಂಡು ಅಚ್ಚುಕಟ್ಟಾಗಿ ನೆಮ್ಮದಿಲಿ ಇರೋಕ್ಕಾಗಲಿ, ಎಲ್ಲ ಮುಂಬೈಲಿ ಇರೋದ್ರಿಂದನೇ ನಾವು ಮಾಡಿರೋದು. ಅದಕ್ಕೋಸ್ಕರ ಯಾರು ಮುಂಬೈ ಬಗ್ಗೆ ಏನು ಮಾತಾಡಬೇಡಿ ಅಷ್ಟೆ.
ನಮ್ಮ ಮಮ್ಮಿ ಕಣ್ಣಲ್ಲಿ ನೀರು ತುಂಬ್ಕೊತಾವೆ ಅಂದ್ರೆ ನಮ್ಮ ಪಪ್ಪನ ಬಗ್ಗೆ ಹೇಳಿದ್ರಲ್ಲ, ವಡಪಾವ್ ತಿನ್ಕೊಂಡು ಇದ್ರು ಅಂತ, ಅದಕ್ಕೋಸ್ಕರ. ನಮ್ಮ ಪಪ್ಪ ಆಕ್ಚುಲಿ ಹಂಗೆ ಇದ್ದಿದ್ದು. ಅವ್ರದ್ದೊಂದು ದೊಡ್ಡ ಸ್ಟೋರಿ ಇದೆ. ಅವ್ರು ಹೆಂಗ್ ಮುಂಬೈಗೆ ಬಂದ್ರು, ಅವ್ರು ಹೆಂಗಿದನ್ನೆಲ್ಲ ಮನೆಗೆ ತಗೊಂಡ್ರು, ಅಂತ ಅದ್ ಹೆಂಗೆ ಕೆಲಸ ಎಲ್ಲ ಕಲ್ತ್ಕೊಂಡ್ರು ಅಂತ ಅವ್ರದ್ದೊಂದು ದೊಡ್ಡ ಸ್ಟೋರಿ. ಅದನ್ನೆಲ್ಲ ಹೇಳ್ಕೊಂಡ್ ಕುತ್ಕೊಂಡ್ರೆ ಅದಕ್ಕೊಂದ್ ಎರಡು ಎಪಿಸೋಡ್ ಬೇಕಾಗುತ್ತೆ. ಸೊ ನಿಮ್ಗೇನಾದ್ರೂ ಸ್ಟೋರಿ ಕೇಳ್ಬೇಕಂತ ಇಂಟ್ರೆಸ್ಟ್ ಇದ್ರೆ ನಂಗೆ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಡ್ಯಾಡಿ ಜೊತೆ ಯಾವ ಥರ ಮಾತಾಡ್ಸೋದಕ್ಕೆ ಟ್ರೈ ಮಾಡ್ತೀನಿ, ನೋಡೋಣ. ಸೊ ಇದಿಷ್ಟಾಗಿತ್ತು ಇವತ್ತಿನ ವಿಡಿಯೋ. ಏನಪ್ಪಾ ಅಂದ್ರೆ ಊರೇನೋ ವರ್ಸ್ಟ್ ಅಂತ ಹೇಳ್ತಿಲ್ಲ, ಊರು ಕೂಡ ಬೆಸ್ಟೇನೆ. ಏನೋ ನಾವು ಮುಂಬೈಲಿರೋದ್ರಿಂದ ಮುಂಬೈ ಕಂಡ್ರೆ ನಮ್ಗೇನೋ ಒಂಥರ ಪ್ರೀತಿ ಅಷ್ಟೇ, ಇನ್ನೇನಿಲ್ಲ. ಊರು ಊರಲ್ಲಿ ನೆಮ್ಮದಿ, ಊರಿನ ನೆಮ್ಮದಿ ಇಲ್ಲಿ ಸಿಗಲ್ಲ ಅಲ್ವಾ ಮಮ್ಮಿ?
ಹಾಂ, ಊರು ಊರೇ, ಊರು ಊರು ನೆಮ್ಮದಿ ಮುಂಬೈ.
ಕೆಲವೊಬ್ರು ಏನ್ ಗೊತ್ತಾ, ಕೆಲವೊಬ್ರು ಏನ್ ಗೊತ್ತಾ ಅಂದ್ರೆ ಊರ್ ಕಡೆ ಊರ್ನ ಹಂಗ್ ಹಂಗನ್ಬೇಡಿ ಹಿಂಗನ್ಬೇಡಿ, ಊರ್ ಕ ಅಂದ್ರೆ ಊರ್ ಡಾಮಿನೇಟ್ ಮಾಡ್ಬೇಡಿ ಅಂತಾರೆ.
ನಾನು ಊರ್ ಬಗ್ಗೆ ನಾವೇನು ಮಾತಾಡೇ ಇಲ್ವಲ್ಲ. ಊರು ಊರು ನಮ್ ಟ
ಅದಕ್ಕೆ
ಇಲ್ಲ, ಊರು ಅಂದ್ರೆ ಊರೇ ಅದು ಯಾವತ್ತು.
ಊರಿನ ನೆಮ್ಮದಿ ಸಿಗಲ್ಲ ಇಲ್ಲಿ. ಅಂದ್ರೆ ಇಲ್ಲಿ ದುಡಿಯೋದಕ್ಕೆ ಇರೋದು ಅಷ್ಟೇನೆ, ದುಡಿ ದುಡ್ಬೋದು ನಾವು.
ಇವಾಗ ನೋಡಿ, ಅವ್ವ ಅಪ್ಪ ಅಂತ ಹೆಂಗೆ ಇಬ್ರಾಳಿದ್ದಾರೆ ನಮ್ಗೆ, ಅಪ್ಪ ಅವ್ವ ಅಂತ ಹಂಗೆ ನಮ್ಗ್ ಅನ್ಕೊಂಡಿದೀವಿ ನಾವು, ನಮ್ಗೆ ಅಪ್ಪ ಅವ್ವ ಅನ್ಕೊಂಡಿದೀವಿ ಅಷ್ಟೇ.
ಮುಂಬೈ ಅಪ್ಪ
ಹಾ,
ಊರು ಅವ್ವ ಅಂತ.
ಅದೇ ಊರು ಊರೇ ಯಾವತ್ತಿದ್ರು.
ಹ್ಮ್
ಊರಿಂದು ನಾವು ಊರಲ್ಲಿ ಹುಟ್ಟಿರೋರು, ಊರಲ್ಲಿ ಬೆಳೆದಿರೋರು. ಊರು ಯಾವತ್ತು ನಾವು ಇದ್ ಮಾಡಕ್ಕಾಗಲ್ಲ. ಊರೂರೇ. ಊರಲ್ಲಿ ಇದ್ರೂನು ಏನು ಊರು ಹುಟ್ಟು ಹೊಟ್ಟೆ ಸಾಕಲ್ಲ ನಾವು. ನೀವು ಬೊಂಬೈಗೆ ಹೋಗಿ ಅಂತ ಏನ್ ಹೇಳಲ್ಲ ಊರುನು. ಊರಲ್ಲೂ ಸಹ ಕೆಲಸ ಮಾಡ್ಬೋದು, ದುಡಿಬೋದು, ಬದುಕ್ಬೋದು.
ದುಡಿಬೋದು.
ಊರಲ್ಲೂ ಸಹ ಇರ್ಬೋದು. ಊರಲ್ಲೂ ನಾವು ಏನ್ ನಮ್ಗೆ ಏನಾದ್ರೂ ಒಂದ್ ಬಿಸ್ನೆಸ್ ಮಾಡ್ಬೋದು, ಒಂದ್ ಸಣ್ಣ ಪುಟ್ಟ ಹೋಟ್ಲ್ ಹಾಕ್ಬೋದು, ಆರಾಮಾಗಿ ಜುಮ್ ಜೀವನ ಸಾಕ್ತಾವ್ರೆ. ಊರಲ್ಲೂ ಸುಮಾರು ಜನ ಅವ್ರವ್ರ ಕಾಲ್ ಮೇಲೆ ಅವ್ರು ನಿಂತವ್ರೆ.
ನನ್ಗನ್ಸೋ ಪ್ರಕಾರ ಊರಲ್ಲಿ ಏನಪ್ಪಾ ಅಂದ್ರೆ ಮಮ್ಮಿ, ಒಂದು ಚೆನ್ನಾಗಿ ಜಮೀನ್ ಇರ್ಬೇಕು ಅಥವಾ ದುಡ್ಡು ಇರ್ಬೇಕು, ಏನಾದ್ರು ಬಿಸ್ನೆಸ್ ಮಾಡ್ಬೇಕು ಅನ್ಸುತ್ತೆ. ಅದ್ ಬಿಟ್ಟು ನಾವ್ ಏನಾದ್ರು ಬೇರೆ ಕಡೆ ಬೇರೆ ಕೈ ಕೆಳಗಡೆ ಕೆಲಸ ಮಾಡ್ತೀವಿ ಅಂದ್ರೆ ಜೀವನ ಸಾಕ್ಸೋದ್ ಕಷ್ಟ ಅಲ್ವಾ ಊರಲ್ಲಿ, ನನಗ್ ಅನ್ಸೋದ್ ಹಂಗೆ.
ಬೇರೆ ಗೊತ್ತಿರುತ್ತೆ ಆಲ್ ಆ ಎಲ್ಲಾರು.
ಸೊ ಸಾಕು ಬಿಡು, ಸರಿ ಆಯ್ತು. ವಿಡಿಯೋ ತುಂಬಾ ಲೆಂತಿ ಆಯ್ತು, ಸಾಕು. ವಿಡಿಯೋ ತುಂಬಾ ಲೆಂತಿ ಆಯ್ತು. ನಾನು ಇದನ್ನ ಹೆಂಗ್ ಎಡಿಟ್ ಮಾಡೋಣ ಅಂತ ನನಗೆ ಗೊತ್ತಾಗ್ತಿಲ್ಲ.
ಮಾಡು ಮಾಡು, ಮಾತಾಡು ಮಾತಾಡು ಅಂತ ಕುಂಡ್ರಸ್ಕೊಂಡಲ್ವಾ.
ನಮ್ಮ ಮಮ್ಮಿನೂ ಹಿಂಗೇನೆ, ಏನಾದ್ರು ಮಾತಾಡು ಅಂತ ಕುಡಿಸ್ಕೊಂಡ್ರೆ ಕಂಟಿನ್ಯೂಸ್ ಆಗಿ ಮಾತಾಡುತ್ತೆ, ಇಲ್ಲಾಂದ್ರೆ ಮಾತಾಡಲ್ಲ. ನಾನ್ ಮಾತಾಡೋದಂತ ಸೈಡಿಗೆ ಕುತ್ಕೊಂಡ್ಬಿಡುತ್ತೆ ವಿಡಿಯೋಗೆಲ್ಲ. ವಿಡಿಯೋ ಫಸ್ಟ್ ಟೈಮ್ ನಮ್ಮ ಮಮ್ಮಿ ಬಂದಿರೋದು ಮಾತಾಡೋದಕ್ಕೆ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಹೋಪ್ ನಿಮ್ಗೆ ಎಲ್ರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಸೊ ಕೊನೆವರೆಗೂ ವಿಡಿಯೋ ನೋಡಿದ್ರೆ ಅಂದ್ರೆ ಖಂಡಿತವಾಗ್ಲೂ ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ. ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವು ಯಾರಾದ್ರೂ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care, bye bye. Madam mummy.
Bye.